ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ dollars Pete ಟೀಮ್ ಇದೆ, ಮಾತಾಡ್ಸೋಣ. ಸರ್ ನಮಸ್ಕಾರ ಎಲ್ಲರಿಗೂ, ಮೂರು ಜನಕ್ಕೆ.
ನಮಸ್ಕಾರ
ನಮಸ್ತೆ ಸರ್.
ನಮಸ್ಕಾರ ಸರ್.
ನಮಸ್ಕಾರ.
ಹೇಗಿದ್ದೀರಾ ಸರ್?
ಸೂಪರ್.
Super super.
Sir ಹೆಂಗ್ ನಡೀತಾ ಇದೆ ಪ್ರಮೋಷನ್ಸ್ ಎಲ್ಲ, ಹೆಂಗ್ ಅನಿಸ್ತಾ ಇದೆ?
ಸರ್ ಪರವಾಗಿಲ್ಲ ಸರ್, ಅಂದರೆ ಒಂದಷ್ಟು ಗೋಟು ಅದೇ ಇಬ್ಬನಿ ಎಲ್ಲ ಬರ್ತಿದೆ.
ಹ್ಮ್
ಸೊ ಅವ್ರ ಜೊತೆ ನಾವು ಗಣೇಶ ಹಬ್ಬಕ್ಕೆ ಬರ್ತಿದ್ದೀವಿ. ಬಟ್ ಸ್ಟಿಲ್ ಒಂದು ಒಂದೊಂದು ಡೀಸೆಂಟ್ ಅಮೌಂಟಾಗಿ ಪ್ರಮೋಟ್ ಮಾಡ್ತಾ ಇದ್ದೀವಿ sir, like pushing harder.
hmm hmm Okay, ನಿಮ್ಮ ಸಿನಿಮಾ ಬಗ್ಗೆ ಗೊತ್ತು ಸರ್, ಮೊದಲನೇದಾಗಿ ನಿಮ್ಮ ಬಗ್ಗೆ ಹೇಳೋದಾದ್ರೆ ನಿಮ್ಮ ಬಗ್ಗೆ ಒಂದು ಪರಿಚಯ ನಮ್ಮ ಆಡಿಯನ್ಸ್ಗೆ.
ನನ್ನ ಹೆಸರು ಕುಶಾಲ್, ಮಂಡ್ಯದವನು.
ಹ್ಮ್ ಹ್ಮ್
ಸಿನಿಮಾದಲ್ಲಿ ರಾಜ ಅಂತ ಒಂದು ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ.
ಹ್ಮ್
ನಾನು ಬೇಸಿಕಲಿ ಬ ಬಂದು ಥಿಯೇಟ್ರ್ ಬ್ಯಾಕ್ಗ್ರೌಂಡು, ಥಿಯೇಟ್ರ್ ಆರ್ಟಿಸ್ಟು. ನಾ ಸಿನಿಮಾ ಶುರು ಮಾಡಿದ್ದು ಜೂನಿಯರ್ ಆರ್ಟಿಸ್ಟಾಗಿ ಶುರು ಮಾಡಿ ಕ್ಯಾರೆಕ್ಟರ್ ಆರ್ಟಿಸ್ಟಾಗಿ ಮಾಡಿ, ಒಂದು ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಆರ್ಟಿಸ್ಟಾಗಿ ಮಾಡಿದಾಗ ಮೋಹನ್ ಅವ್ರ ಪರಿಚಯ ಆದರು.
ಹ್ಮ್ ಹ್ಮ್
ಆ ಪರಿಚಯ ಆಗಿ ನೆಕ್ಸ್ಟು ಇಬ್ಬರು ಮಾತುಕತೆ ಮಾಡಿ ಒಂದು ಸಿನಿಮಾ ಮಾಡೋಣ ಅಂತ ಮುಂದಾದ್ವಿ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಡಾಲರ್ಸ್ ಪೇಟೆಗೆ ಜರ್ನಿ ಇಂಟ್ರಡಕ್ಷನ್.
ಹ್ಮ್ ಸರ್ ನಿಮ್ಮ ಬಗ್ಗೆ?
ಸೊ ಬೇಸಿಕಲಿ ನನ್ನ ಹೆಸರು ಮೋಹನ್ ಅಂತ ಸರ್. ಸೊ ಇದಕ್ಕಿಂತ ಮುಂಚೆ ನಾನು ಆ್ಯಡ್ ಫೀಲ್ಡಲ್ಲಿದ್ದೆ, ಆ್ಯಡ್ಸು ಮತ್ತು ಕಾರ್ಪೊರೇಟ್ ಇವೆಂಟ್ಸ್ಗಳು ಮಾಡ್ತಿದ್ದು.
ಹ್ಮ್ ಹ್ಮ್
ಸೊ ಅದಾದಮೇಲೆ ನಾವೇ ಒಂದು ಕಾರ್ಪೊರೇಟ್ ಇವೆಂಟ್ಸ್ ನಡೆಸ್ತಾ ಇದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಬೇಸಿಕಲಿ ಅಲ್ಲಿಂದ ಫಿಲ್ಮ್ಸ್ಗಳಲ್ಲಿ ಅಸಿಸ್ಟೆಂಟಾಗಿ ಅಸೋಸಿಯೇಟ್ಸಾಗಿ ಒಂದಷ್ಟು ಫಿಲಮ್ಸ್ ಮಾಡಿದ್ದೀನಿ.
ಹ್ಮ್
ಮೇಜರ್ಲಿ ಮದಗಜದಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿದ್ದೆ. ಆ್ಯಂಡ್ ಈ ಮಂತ್ ಎಂಡಲ್ಲಿ ರಿಲೀಸ್ ಆಗುವಂಥ ಮರ್ಫಿ ಫಿಲಮ್ಗೂ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿದ್ದೆ. ಸೊ ಒಂದಷ್ಟು ಆ್ಯಡ್ಸು ಮತ್ತು ಫಿಲಮ್ ಎಲ್ಲ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಸೊ ಒಂದು ಡೆಬ್ಯೂ ಮಾಡಿದ್ದೆ.
ಹ್ಮ್ ಹ್ಮ್
ಸೊ ಮದಗಜದಲ್ಲೇ ಸರ್ರು ಮತ್ತು ಕುಶಾಲೆಲ್ಲ ಸಿಕ್ಕಿದ್ದು. ಸೊ ಆವಾಗಿಂದ ಅಲ್ಲಿಂದ ಒಂದು ಟೀಮ್ ಬಿಲ್ಡ್ ಮಾಡಿ ಸೊ ಒಂದು ಫಿಲ್ಮ್ ಮಾಡೋಣ ಅಂದಾಗ ಎಲ್ಲ ಸಪೋರ್ಟ್ ತೊಗೊಂಡು ಜಸ್ಟ್ ಡೆಬ್ಯೂ ಮಾಡಿದ್ವಿ.
ಓಕೆ. ಹ್ಮ್ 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 Okay sir, ನಿಮ್ಮ
ಅದೇ dollars Pete sir.
ಹಾಂ ನಮಸ್ತೆ.
ಬಗ್ಗೆ ಹೇಳ್ತಾ ಇದ್ರು ಗರುಡರಾಮ್ ಅವ್ರ ಅಣ್ಣ ಅಂತೆ.
ನಮಸ್ತೆ, ನಾನು ವೆಂಕಟ್ ರಾಜ್ ಅಂತ.
ಹ್ಮ್ ಹ್ಮ್
So basically from Bangalore.
Hmm
So ನಾವು ಇಂಡಸ್ಟ್ರಿಲಿ ಒಂದು ಟೆನ್ ಇಯರ್ಸಿಂದ.
ಹ್ಮ್ ಹ್ಮ್
ಸೊ ನಾನು ಆವಾಗಿಂದ ಸ್ವಲ್ಪ ಡಾಕ್ಯುಮೆಂಟ್ರೀಸು ಅದು ಇದೆಲ್ಲ ಮಾಡ್ತಾಯಿದ್ದೆ ನಾಟಕದ್ದೆಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಕನ್ನಡ ಇವ್ರ ಜೊತೆ ಇರುವಾಗ ಇವರು ಭೇಟಿಯಾದರು ಮದಗಜಲ್ಲಿ.
ಹ್ಮ್ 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 ಹ್ಮ್
ಸೊ ಮೋಹನ್ ಅವರು ಒಂದು ಕತೆ ಇದೆ ಅಂತ, ಅದಕ್ಕೆ ಮುಂಚೆ ಎರಡು ಮೂರು ಕತೆ ಕೇಳ್ತಾ ಇದ್ದೆ.
ಹ್ಮ್ ಹ್ಮ್
ಸೊ ಈ ಕತೆಗೆ ನನಗೆ ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಆಗಿತ್ತು.
ಹ್ಮ್
ಸೊ ಇಲ್ಲಿಂದ ಪ್ರಯಾಣ ಸ್ಟಾರ್ಟ್ ಆಗೋದೆ ಅಂತ ಒಂದು ಒಂದು
ಹ್ಮ್ ಹ್ಮ್ ಓಕೆ ಸರ್, dollars Pete ಅಂದರೆ ಹೆಸರಲ್ಲೇ ಗೊತ್ತಾಗ್ತಿದೆ ದುಡ್ಡಿಗೂ ಈ ಸಿನಿಮಾ ಸಿನಿಮಾಗೂ ಒಂದು ಸಂಬಂಧ ಇದೆ ಅಂತ.
ಹೌದು ಸರ್.
ಸೊ ಆ ಟೈಟ್ಲು ತುಂಬ ಇಷ್ಟ ಆಯ್ತು ನನಗೆ, dollars ಪೇಟೆ ಅಂತ ಅಂದ್ಬಿಟ್ಟು.
Okay, thank you sir.
So ಇಲ್ಲೆಲ್ಲ ಬೆಂಗಳೂರು ತುಂಬ ಪೇಟೆಗಳಿದ್ದಾವೆ.
ಹಾಂ
ಸೊ ಇದು ಡಾಲರ್ಸ್ ಪೇಟೆ ಟೈಟಲ್ ಹೆಂಗ್ ಸಿಕ್ತು, ಯಾವ ಹೆಂಗ್ ಹೆಂಗ್ ಸಿಕ್ತು ನಿಮಗೆ?
ಹೌದು ಸರ್. ಸೊ ಬೇಸಿಕಲಿ ಸರ್, ಫಿಲಮ್ ಬಂದ್ಬಿಟ್ಟು ಒಂದು ಟ್ರೂ ಇವೆಂಟ್ನ ಬೇಸ್ ಮಾಡಿರೋವಂಥದ್ದು.
ಹ್ಮ್
ಸೊ ಚೆನ್ನೈಯಲ್ಲಿ ಒಂದು ಡೇ ಒಂದು ಬೈ ಒಂದು ಗ್ಲಿಚ್ಚಿಂದ ಏನಾಗುತ್ತೆ, ಬ್ಯಾಂಕ್ ಎಂಪ್ಲಾಯಿ ಅವರು ಒಬ್ಬ ಹಂಡ್ರೆಡ್ ಪೀಪಲ್ಸ್ಗೆ ಏನು ಮಾಡ್ತಾರೆ, thousand three hundred crores transfer ಮಾಡಿಬಿಡ್ತಾರೆ.
ಹ್ಮ್
ಅದು ನ್ಯೂಸ್ ಪೇಪರ್ಸಲ್ಲೂ ಸಿಗುತ್ತೆ ನಿಮಗೆ.
ಹ್ಮ್ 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 ಹ್ಮ್
ಸೊ ಅಲ್ಲಿ ಎಲ್ಲ ಟ್ರಾನ್ಸ್ಫರ್ ಮಾಡಿದ್ರು. ಸೊ ಇದನ್ನು ನಾನು ಇವೆ ಒಂದು ಇವೆಂಟಲ್ಲಿ ಹೋದಾಗ ಇದೊಂಥರ ಚೆನ್ನಾಗಿದೆಯಲ್ಲ ಇವಾಗೇನೆ ನಾವೆಲ್ಲ ವರ್ಕ್ ಮಾಡೋದು, ಬೇಸಿಕಲಿ ವರ್ಕ್ ಮಾಡೋದು ಎಲ್ಲರೂ ದುಡ್ಡುಗೋಸ್ಕರನೇ.
ಹ್ಮ್
ನಮ್ಗೆ ಎಲ್ಲರಿಗೂ ಕಾಮನ್ ಪಾಯಿಂಟ್ ಅಂದ್ರೆ ಊಟ, ಬಟ್ಟೆ ಮತ್ತು ದುಡ್ಡೇ ಕಾಮನ್ ಪಾಯಿಂಟು. ಸೊ ಆ ಪಾಯಿಂಟಲ್ಲಿ ಹಿಂಗೆ ಏನಾದರೂ ಆಯಿತು, ಇವಾಗ ಜಸ್ಟ್ ಸೇ ನನಗೆ ಸಡನ್ನಾಗಿ ಒಂದು ಕೋಟಿ ಬಂತು ಅಂದರೆ ನನಗೆ ಹೆಂಗೆ ಆಶ್ಚರ್ಯ ಆಗುತ್ತೆ, ಇಲ್ಲ ಕಳಿಸಿರೋ ಒಂದು ಕೋಟಿ ಮಿಸ್ ಆಯಿತು ಬ್ಯಾಂಕಿಂದ ಅಂದರೆ ಅವ್ನಿಗೆ ಎಷ್ಟು ಭಯ ಆಗುತ್ತೆ.
ಹ್ಮ್ ಹ್ಮ್
ಸೊ ಇದು ಇದು ಇಟ್ಕೊಂಡ್ರೆ ಒಂದು ಒಳ್ಳೆ ಪ್ಲಾಟ್ ಸಿಗುತ್ತೆ, ಅದ್ರ ಜೊತೆ ಅದೊಂದು ಸುತ್ತ ಹೆಂಗೆ ನಡಿಬೋದು, ಅವ್ರು ಹೆಂಗೆ ರಿಕವರಿ ಮಾಡ್ಬೋದು, ಇಲ್ಲ ಇವ್ನು ಅದನ್ನ ಇಟ್ಕೊಂಡು ಏನಾದರೂ ಮಾಡಿದ್ರೆ ಹೆಂಗೆ ಮಾಡ್ಬೋದು, ಆ ದುಡ್ಡನ್ನ ಎಲ್ಲಿಗೆ ಯೂಸ್ ಮಾಡ್ಕೊಬೋದು.
ಹೌದು. ಹ್ಮ್
ಸೊ ಇಲ್ಲಷ್ಟು ಥಾಟ್ ಮಾಡಿದಾಗ ಅನಿಸುತ್ತೆ ಇದು ಒಳ್ಳೆ ಪ್ಲಾಟ್ ಮಾಡ್ಬೋದು.
ಹ್ಮ್
ಯಾಕಂದರೆ see over the period of time ಏನಾಗುತ್ತೆ, ಸಾರಿ ರೀಸೆಂಟ್ ಡೇಸಲ್ಲೆಲ್ಲ ಏನಾಗಿದೆ ಅಂದರೆ ಬರೀ ಯಾರಿಗೂ ಅಫೆನ್ಸಿವ್ ಇಲ್ಲ, ಬಟ್ ಏನು ಅಂದರೆ ಡ್ರಗ್ಸ್ ಆಗಲಿ ಇದ್ರ ಮೇಲೆ ತುಂಬ ಡ್ರಗ್ಸ್ಗಳು ಓವರ್ ಯೂಸು, ಓ ಟಿ ಟಿಲಾದರೂ ಅಷ್ಟೇ ಡ್ರಗ್ಸ್ ಆಗಲಿ ಅಂದರೆ ಮರ್ಡರ್ ಮಿಸ್ಟ್ರಿ ಇಂಥವೇ ತುಂಬಾ ನೋಡ್ಬಿಟ್ಟಿದ್ದಾರೆ ಜನಗಳು.
ಹ್ಮ್ ಹ್ಮ್
ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದ್ದಾರೆ, ಏನು ತೊಗೊಂಡ್ರು ಅಲ್ಲಿಗೆ ಬರ್ತಾರೆ, ಇಲ್ಲಾಂದ್ರೆ ಸೆಕ್ಸ್ ಇದ್ರದ್ದು ಇದ್ರ ರಿಲೇಟೆಡ್ ಇರುತ್ತೆ. ಸೊ ಬಟ್ ಇದು ಅಂದಾಗ ಅನಿಸ್ತು ಓಕೆ ಇದೊಂಥರ ಒಳ್ಳೆ ಪ್ಲಾಟ್ ಅನಿಸ್ತು.
ಹ್ಮ್ ಹ್ಮ್
Because ನಾವು ಹೊಸ್ದಾಗಿ ಒಂದು ಟೀಮು ಸ್ಟಾರ್ಟಪ್ ಮಾಡ್ತಿದ್ದೀವಿ ಅಂದಾಗ ಏನಾದರೂ ಹೊಸ ಕಂಟೆಂಟ್ ಇಟ್ಟರೆ ನಮ್ಮ ಜನಗಳಿಗೂ ಓ ಇದ್ರಲ್ಲಿ ಏನೋ ಒಂದು ಕಂಟೆಂಟ್ ಹೊಸದಿದೆ ಅನ್ನೋ ಒಂದು ಐಡಿಯಾ ಬರೋದು.
ಹ್ಮ್
ಸೊ ಅದಕ್ಕೆ ಈ ಪ್ಲಾಟ್ ಚೆನ್ನಾಗಿದೆ, ಇದ್ರ ಮೇಲೆ ರೌಂಡ್ ಅಪ್ ಮಾಡೋಣ, ಸೊ ಹಿಂಗೆ ಬಿಲ್ಡ್ ಮಾಡೋಣ, ಸೊ ಈ ಕ್ಯಾರೆಕ್ಟರ್ಗಳೆಲ್ಲ ಒಂದು ದಿನದಲ್ಲಿ ನಡೆದ್ರೆ ಹೆಂಗಿರುತ್ತೆ.
ಹೌದು. ಹ್ಮ್ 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 ಹ್ಮ್
ಸೊ ಅದಕ್ಕೇ ಎ ಡೇ ಇನ್ ಡಾಲರ್ಸ್ ಪೇಟೆ, ಒಂದು ಡಾಲರ್ಸ್ ಪೇಟೆಯಲ್ಲಿ ಒಂದು ದಿನದಲ್ಲಿ ಏನಾಗುತ್ತೆ. ಸೊ ಒಬ್ಬ ಡಾನ್ ಇರ್ತಾರೆ, ಒಬ್ಬ ರಾಜ ಇರ್ತಾನೆ, ಒಬ್ಬರು ಸೌಮ್ಯ ಜಗನ್ಮೂರ್ತಿ ಅನ್ನೋ ಒಂದು ಪೂಜಾ ಅನ್ನೋ ಒಂದು ಕ್ಯಾರೆಕ್ಟರ್ ಇರುತ್ತೆ.
ಹ್ಮ್ ಹ್ಮ್
ಸೊ ಅವ್ರು ಬ್ಯಾಂಕಲ್ಲಿ ಎಂಪ್ಲಾಯಿ ವರ್ಕ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಇವರೆಲ್ಲ ಸಿರ್ಕಿ ಆ ದುಡ್ಡು ಮಿಸ್ ಆಗುತ್ತೆ.
ಹ್ಮ್ ಹ್ಮ್
ಆ ಮಿಸ್ ಆಗಿ ಅದೇ ಡಾನ್ ಹತ್ರಕ್ಕೊಂದು ಹಫ್ತಾ. ಇವಾಗ ನೀವೇ ಒಂದಷ್ಟು ರೀಸೆಂಟ್ ಒಂದು ಎರಡು ವರ್ಷದ ಹಿಂದೆ ಒಂದಷ್ಟು ಬ್ಯಾಂಕ್ಗಳು ಲೋನ್ಗಳು ಕೊಟ್ಬಿಟ್ಟು ಈ ರೌಡಿಗಳ ಕಡೆ ರಿಕವರಿ ಮಾಡೋ ಅಂತ ಕೇಳಿರ್ತೀರ.
ಹ್ಮ್ ಹ್ಮ್
ಸೊ ಈ ಥರದ್ದೆಲ್ಲ ಒಂದಷ್ಟು ಬ್ಯಾಂಕ್ ರಿಲೇಟೆಡ್ ಒಂದಷ್ಟು ಇಟ್ಕೊಂಡು ಇದನ್ನ ಒಂದು ಪಿಕ್ಚರ್ ಮಾಡಿದ್ರೆ ಹಿಂಗಿರುತ್ತೆ ಅನ್ನೋ ಒಂದು ಪಾಯಿಂಟಲ್ಲೇ ಆ ಡಾಲರ್ಸ್ ಪೇಟೆ ಅಂತ ಉಟ್ಕೊಂಡಿದ್ದು ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಬೇಸಿಕಲಿ ಕತೆಗೆ ಬೇರೆ ಟೈಟ್ಲ್ ಇಟ್ಕೊಂಡಿದ್ದು ಫಸ್ಟ್ ಆ್ಯಕ್ಚುಲಿ ಒಂದು ರಾಜ ರಾಣಿ ಡೈಮಂಡ್ ರಾಕೆಟ್ ಅಂತ ಇಟ್ಟಿದ್ದು.
ಹ್ಮ್ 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 ಓ, ಚೆನ್ನಾಗಿದೆ.
ಸೊ ರಾಜ ಅನ್ನೋ ಒಂದು ಕ್ಯಾರೆಕ್ಟ್ರು, ಒಂದು ರಾಣಿ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ, ಆ್ಯಂಡ್ ಒಂದು ಸಬ್ಜೆಕ್ಟ್ಸಲ್ಲಿ ಡೈಮಂಡೂ ರಾಕೆಟ್ ನಡೀತಿರುತ್ತೆ.
ಹ್ಮ್ ಹ್ಮ್
ಆಮೇಲೆ ಒಂದು ಬೈಕ್ ಇದೆ, ಲೈಕ್ ಈ ಯೂತ್ಸ್ಗೆಲ್ಲ ಸಖತ್ತಾಗಿ ಇಷ್ಟ ಆಗೋದು ಅಂದರೆ R X bike. So R X ಬೈಕ್ಗೆ ನಮ್ಮದ್ರಲ್ಲಿ ರಾಕೆಟ್ ಅಂತ ಕರೀತಿರ್ತಾರೆ.
ಹ್ಮ್
ಸೊ ಇವೆಲ್ಲ ಪಾಯಿಂಟ್ ಮಾಡಿ ಏನಾಗುತ್ತೆ, ಒಂದು ರಾಜಾರಾಣಿ ಡೈಮಂಡ್ ರಾಕೆಟ್ ಅಂತ ಇಟ್ಟಿದ್ದು. ಸೊ ಭೂಷಣ್ ಮಾಸ್ಟರ್ ಅವ್ರದ್ದು ರಾಜಾರಾಣಿ ರೋರರ್ ರಾಕೆಟ್ ಅಂತ ಫಿಲ್ಮ್ ಬಂದಿತ್ತು. ಸೊ ಅದರಿಂದ ಏನಾಯಿತು, ಟೈಟ್ಲ್ ಕೊಟ್ಟಿಲ್ಲ.
ಹಾಂ ಹಾಂ
ಸೊ ನಾವು ಅದಾಗ ಇನ್ನೊಂದು ಆಲ್ಟರ್ನೇಟಿವ್ ಟೈಟ್ಲ್ ಹುಡುಕ್ಬೇಕಾದ್ರೆ ನಮಗೆ ಏನಾದರೂ ಒಂದು ಏರಿಯಾ ಹೆಸರು ಬೇಕಾಗಿತ್ತು ಅಂತ ಅನಿಸ್ತು.
ಹ್ಮ್ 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 ಹ್ಮ್
ಅದಕ್ಕೆ ಇವಾಗ ಬಿನ್ನಿಪೇಟೆ, ಅಕ್ಕಿಪೇಟೆ, ಎಷ್ಟೊಂದು ಪೇಟೆಗಳಿದೆ.
ಹ್ಮ್ ಹ್ಮ್
ಸೊ ಆ ಥರ ಏರಿಯಾಗಳು ಇಟ್ಕೊಂಡ್ಬಿಟ್ರೆ ಅದು ದುಡ್ಡಾಗೋದು, ಒಂದಷ್ಟು ಪೊಲೀಸ್ ಇದ್ದಾರೆ, ರೌಡಿಗಳಿರ್ತಾರೆ, ಇದು ಯಾರೋ ಒಬ್ರಿಗೆ ರಿಯಲ್ ಇನ್ಸಿಡೆಂಟ್ ಆಗಿ ರಿಯಲ್ ಆಗಿ ಏನಾದರೂ ಬೇರೆಯವ್ರಿಗೆ ಎಫೆಕ್ಟ್ ಆಗುತ್ತೆ, ಆಮೇಲೆ ಅವ್ರಿಗೆ ಏನೋ ಹರ್ಟ್ ಆಗುತ್ತೆ ಅಂದ್ಬಿಟ್ಟು ಏನು ಮಾಡಿ ಇದಕ್ಕೊಂದು ಹೊಸದೇ ನಾವೇ ಒಂದು ಜಗತ್ತು ಕ್ರಿಯೇಟ್ ಮಾಡೋಣ ಅನ್ನೋ ಮಾಡಿ ಆವಾಗಲೇ ಹುಟ್ಟಿದ್ದು ಡಾಲರ್ಸ್ ಪೇಟೆ ಸರ್.
ಹ್ಮ್ ಹ್ಮ್
ದುಡ್ಡಿನ ಒಂದು ಪೇಟೆ ಒಳಗಡೆ ಹೆಂಗೆ ವರ್ಕ್ ಆಗುತ್ತೆ, ಅದಕ್ಕೆ ಡಾಲರ್ಸ್ ಪೇಟೆ ಅಂತ ನಮ್ಮ ನೇಮ್ ಮಾಡಿದೆ ಸರ್.
ಹ್ಮ್ ಯಾಕೆ ಅಂದ್ರೆ ರೂಪಾಯಿ ಪೇಟೆ ಆ ಥರದ್ದು ಯಾಕಂದ್ರೆ ಸೌಂಡ್ ಆಗಲ್ಲ ಅಂತನಾ?
ಅಂದರೆ ನೀವು ಫಿಲಮಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಸರ್, ಡಾಲರ್ಸ್ ಅನ್ನೋದು ಏನಕ್ಕೆ ಏನು ಇಟ್ಟಿದ್ದೀವಿ, ಏನಕ್ಕೆ ಇಟ್ಟಿದ್ದೀವಿ?
ಏನಕ್ಕೆ
Because ರೂಪಾಯಿ ಇಡ್ಬೋದಾಯ್ತು, ಯಾಕಂದ್ರೆ ಇಂಡಿಯಾದಲ್ಲಿ ನಡೆಯೋದು ರೂಪಾಯಿ. ಸೊ ಬಟ್ ಡಾಲರ್ಸ್ ಏನಕ್ಕೆ ನಡೆಯುತ್ತೆ?
ಹ್ಮ್
ಇವಾಗ ಇವರು ಒಂದು ಒಬ್ಬ ಡಾನ್, ತಮಿಳ್ ಡಾನ್ ಕ್ಯಾರೆಕ್ಟರ್ ಮಾಡ್ತಿರೋದು.
ಹ್ಮ್
ಸೊ ಅವ್ರದ್ದೊಂದಷ್ಟು ದಂಧೆಗಳಿರ್ತವೆ, ಒಂದು ಬಾಕ್ಸಿಂಗ್ ಅಡ್ಡೆ ಅಡ್ಡೆ ಇರುತ್ತೆ.
ಹ್ಮ್
ಸೊ ಒಂದಷ್ಟು ರಾಕೆಟ್ ನಡೆಸ್ತಾ ಇರ್ತಾರೆ
ಹ್ಮ್
ಒಂದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್
ಡೈಮಂಡ್ ಅಂತೆಲ್ಲ.
ಹ್ಮ್ ಹ್ಮ್
ನಡೀತಾ ಇರ್ತದೆ. ಸೊ ಅದು ಆ ಏರಿಯಾ ಒಳಗಡೆನೆ ನಡೆಯೋ ಸನ್ನಿವೇಶಗಳು ಏನೇನು ಆಗ್ತಾ ಇರ್ತದೆ.
ಹ್ಮ್ ಹ್ಮ್
ಪ್ರತಿಯೊಂದು ಕ್ಯಾರೆಕ್ಟರ್ಸು, ತುಂಬ ಕ್ಯಾರೆಕ್ಟರ್ಸ್ ಇದೆ.
ಹ್ಮ್ ಹ್ಮ್
ಸೊ
ಸೊ ಅದರಲ್ಲಿ ಏನಾಗುತ್ತೆ, ಆ ಡಾಲರ್ಸ್ದು ಎಕ್ಸ್ಚೇಂಜಸ್ ಆಗುತ್ತಲ್ಲ, ಸೊ ಅದು ನಿಮಗೆ ಫಿಲ್ಮಲ್ಲಿ ಫುಲ್ ಫ್ಲೆಡ್ಜಾಗಿ ಗೊತ್ತಾಗುತ್ತೆ dollars Pete ಏನಕ್ಕೆ ಇಟ್ಟಿದ್ದೀವಿ ಅಂತ ಸರ್.
ಹ್ಮ್ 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 ಸರ್, ರಾಜ ಕ್ಯಾರೆಕ್ಟರ್ ಹೇಗಿರುತ್ತೆ, ಏನೇನು ಮಾಡ್ತಾನೆ?
ಅಂದರೆ ರಾಜ ಕ್ಯಾರೆಕ್ಟರು ಪಳನಿ ಡಾನ್ಗೆ ಬಂದು ಒಂದು ರೈಟ್ ಹ್ಯಾಂಡ್ ಥರ ಕೆಲಸ ಮಾಡ್ತಾ ಇರ್ತಾನೆ. ಅಂದರೆ ಏನೇ ಹಾಂ ಅಂದರೆ ಏನೇ ಒಂದು ಡೀಲಿಂಗ್ಸ್ ಇರ್ಬೋದು, ಏನೇ ಒಂದು ಕೆಲಸ ಇರ್ಬೋದು, ಅದನ್ನು ರಾಜ ಅನ್ನೋ ಕ್ಯಾರೆಕ್ಟ್ರಿಗೆ ಒಪ್ಪಿಸ್ತಾ ಇರ್ತಾರೆ.
ಓ, ಡಾನ್ ಜೊತೆ ಇರ್ತಾನೆ. ಓಕೆ. ಹ್ಮ್ ಹ್ಮ್
ಅವನಿಗೊಂದು ಡಿಸೈರ್ ಇರುತ್ತೆ, ಏನೋ ಒಂದು ಮೇಲ್ಗೆ ಹೋಗಬೇಕು, ಡಾನ್ಗಿಂತ ಡಾನ್ ಅವ್ರಿಗೆ ಲಾಯಲಾಗಿ ಇದ್ಕೊಂಡು ಆನೆಸ್ಟಾಗಿ ಇದ್ಕೊಂಡು ಒಂದು ಮೇಲೆ ಮೇಲೆ ಹೋಗಬೇಕು, ದುಡ್ಡು ಮಾಡಬೇಕು ಅನ್ನೋ ಅಂಥ ಡಿಸೈರ್ ಇರುವಂಥ ಕ್ಯಾರೆಕ್ಟರು.
ಹ್ಮ್ ಹ್ಮ್ ಹ್ಮ್
ಈ ಥರ ಸಿಚುಯೇಷನಲ್ಲಿ ಒಂದು ಏನೋ ಒಂದು ಗ್ಲಿ ಏನೋ ಒಂದು ಸಿಚುಯೇಷನ್ ಕ್ರಿಯೇಟ್ ಆಗುತ್ತೆ ಸ್ಟೋರಿಲಿ. ಆ ಸಿಚುಯೇಷನ್ಗೆ ಆ ಪಾತ್ರ ಹೆಂಗೆ ಬಿಹೇವ್ ಮಾಡ್ತಾ ಹೋಗುತ್ತೆ, ಚೇಂಜಸ್ ಆಗುತ್ತೆ, ಏನು ಎಮೋಷನ್ಸ್ ಆಗುತ್ತೆ, ಏನು ಎಮೋಷನಲ್ಲಿ ಏನು ಚೇಂಜಸ್ ಆಗುತ್ತೆ ಅನ್ನೋ ಥರ ಪಾತ್ರ ಬರುತ್ತೆ ಸ್ಟೋರಿಲಿ.
ಹ್ಮ್ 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 ನಿಮ್ಮ ರಾಣಿ ಯಾರಾಗಿದ್ದಾರೆ ಇದರಲ್ಲಿ?
ಇದರಲ್ಲಿ ಹೀರೋ ಹೀರೋಯಿನ್ ಥರ ಸಬ್ಜೆಕ್ಟ್ ಸ್ಟೋರಿ ಪ್ಲಾಟ್ ಲೈನ್ ಇಲ್ಲ.
ಹ್ಮ್
ಫೀಮೇಲ್ ಲೀಡ್ ಬ ಇದ್ದಾರೆ, ಸೌಮ್ಯ ಜಗನ್ ಜಗನ್ಮೂರ್ತಿ ಅವ್ರು ಮಾಡಿದ್ದಾರೆ. ಒಂದು ಮಾಮೂಲಿ ಮೇಲ್ ಮೇಲ್ ಲೀಡು ಫಿಮೇಲ್ ಲೀಡ್ ಆ ಥರ ಬರುತ್ತೆ. ಹೀರೋ ಹೀರೋಯಿನ್ ಥರ ಸಾಂಗು ಆ ಥರ ಯಾವುದೂ ಬರಲ್ಲ, ಡ್ಯಾನ್ಸ್ ಎಲ್ಲ ಬರಲ್ಲ.
ಹ್ಮ್ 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 ಸರಿ, ಎಷ್ಟು ದಿನದಲ್ಲಿ ಶೂಟ್ ಮಾಡಿದ್ರಿ? ಮತ್ತೆ ಇದು ಡಾಲರ್ಸ್ ಪೇಟೆ ಅಂದಾಗ ಒಂದು ಏರಿಯಾ ನೀವೇ ಕ್ರಿಯೇಟ್ ಮಾಡಿದ ಏರಿಯಾನ ಅಥವಾ ಯಾವ ಏರಿಯಾದಲ್ಲಿ ಶೂಟ್ ಆಗಿದೆ actually?
ಹೌದು ಸರ್. ಹೌದು sir. So sir, total number of days ಬಂದು ನಾವು ಫಾರ್ಟಿ ಫಾರ್ಟಿ ಫೈವ್ ಪ್ಲಸ್ ಮಾಡಿದ್ವಿ. ಲೈಕ್ ಅದರಲ್ಲಿ ಒಂದಷ್ಟು ಡಬಲ್ ಕಾಲ್ ಶೀಟ್ಸ್ ಎಲ್ಲ ನಡೀತಿರ, because ನಮ್ಮ ನೈಟ್ ಸೀಕ್ವೆನ್ಸೇ ಜಾಸ್ತಿ ಇರೋದು.
ಹ್ಮ್
ಸೊ ನಾವು ಡಬಲ್ ಕಾಲ್ ಶೀಟ್ಸ್ ಪ್ಲ್ಯಾನ್ ಮಾಡಬೇಕಾಗ್ತದೆ, ಈವ್ನಿಂಗ್ ಸಿಕ್ಸಿಂದ ಮಾರ್ನಿಂಗ್ ಸಿಕ್ಸ್ವರೆಗೂ ಪ್ಲ್ಯಾನ್ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
ಸೊ ಆ ಥರದ್ದೆಲ್ಲ ಒಂದಷ್ಟು ಮೇಜರ್ ಶೂ ಇದು ಬರೋದು.
ಹ್ಮ್
ಸೊ ಬೇಸಿಕಲಿ ಡಾಲರ್ಸ್ ಪೇಟೆ ಕಟ್ಟೋದಕ್ಕೆ ನಾವು ಒಂದಷ್ಟು ಬಿನ್ನಿಪೇಟೆಯಲ್ಲಿ ಶೂಟ್ ಮಾಡಿದ್ವಿ. Because ಒಂದು ಒಂದು ಅಥೆಂಟಿಕ್ ಒಂದು ಇವಾಗ ನಾವು ಈ ಪಳನಿ ಅನ್ನೋ ಒಂದು ಡಾನ್ನ ಪ್ಲೇಸ್ ಮಾಡೋದು ಒಂದು ಶಿವಾಜಿನಗರ, ಈ ತಿಲಕ್ ನಗರು, ಈ ಬಿನ್ನಿಪೇಟೆ ಈ ಥರ ಏರಿಯಾದಲ್ಲಿ.
ಹ್ಮ್ ಹ್ಮ್
ಸೊ ಆ ಏರಿಯಾದಲ್ಲಿ ನಾವು ತುಂಬ ಹಂಡ್ರೆಡ್ ಫೀಟ್ ರೋಡ್ ಆಗಲಿ, ತರ್ಟಿ ಒಂದು ಆ ಫಿಫ್ಟಿ ಫೀಟ್ ರೋಡ್ರೇ ತೋರ್ಸಾಗಲ್ಲ, ತುಂಬ ಚಿಕ್ಕ ಚಿಕ್ಕ ಗಲ್ಲಿ ತೋರಿಸ್ಬೇಕಾಗುತ್ತೆ, ಒಂದಷ್ಟು ನ್ಯಾರೋ ರೋಡ್ಸ್ ತೋರ್ಸ್.
ಹ್ಮ್ ಹ್ಮ್
ಸೊ ಅಲ್ಲಿ ಏನು ಮಾಡೋದು, ನಾವು ಒಂದಷ್ಟು ಪೋರ್ಷನ್ನ ಅಲ್ಲಿ ಶೂಟ್ ಮಾಡೋದು, ಒಂದಷ್ಟು ಬಿನ್ನಿ ಮಿಲ್ಸಲ್ಲೂ ಶೂಟ್ ಮಾಡಿದ್ವಿ, ಇವರು ಮನೆ ಪೋರ್ಷನ್ಸ್ ಎಲ್ಲ ಬಿನ್ನಿ ಮಿಲ್ಲಲ್ಲಿ ಶೂಟ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಒಂದಷ್ಟು ಅಡ್ಡ ಬರೋವಂಥದ್ದು ಇವ್ರದ್ದು ಅದೆಲ್ಲ ಎಚ್ ಎಮ್ ಟಿಲಿ ಶೂಟ್ ಮಾಡಿದ್ದೀವಿ.
ಹ್ಮ್
ಒಂದಷ್ಟು ಪಾಯಿಂಟ್ನ ನಾವು ಬ್ಯಾಂಕ್ ಸೆಟ್ನ ನಿಯರ್ ಬೈ ಇದರಲ್ಲಿ ಒಂದು ಸೆಟ್ ಹಾಕಿದ್ದು ಸರ್, ಒಂದು ಸ್ಟುಡಿಯೋದಲ್ಲಿ. Because ನಮ್ಮದು ಬೇಸಿಕಲಿ ನಡೆಯೋದು fifty percent of the film ಬ್ಯಾಂಕಲ್ಲೇ ನಡೆಯೋದು. ಸೊ ಯಾವುದೇ ಬ್ಯಾಂಕೂ ಡೇ ಆ್ಯಂಡ್ ನೈಟ್ ಎಲ್ಲ ಕೊಡಬೇಕು ಅಂದರೆ ಯಾರು ಕೊಡಲ್ಲ.
ಹ್ಮ್
ಒಂದು ಮೇಜರಾಗಿ ಒಂದು ಟ್ವೆಂಟಿ ಡೇಸು ಫಿಫ್ಟೀನ್ ಡೇಸ್ ಎಲ್ಲ ಕೊಡಬೇಕು ಅಂದ್ರೆ ಯಾರು ಕೊಡಲ್ಲ.
ಹೌದೌದು.
ಸೊ ಅವಾಗ ಸೆಟ್ ಹಾಕ್ಬೇಕಾಯ್ತು ನಾವೇನೇ ಒಂದು ಆ್ಯಕ್ಚುಲಿ ಒಂದು ಫ್ಲೋರ್ ತೊಗೊಂಡು ಅಲ್ಲಿ ಪ್ರಾಪರ್ ಆಗಿರೋ ಒಂದು ಸೆಟ್ ಹಾಕಿ, because ನೀವು ಟ್ರೈಲರ್ ಟೀಸರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಆ ಬ್ಯಾಂಕ್ ಸೆಟ್ಟನ್ನು ನೀಟಾಗಿ, ಯಾಕಂದರೆ ಅಥೆಂಟಿಕಾಗಿ ಗೊತ್ತಾಗಬೇಕು.
ಹ್ಮ್ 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 ಹ್ಮ್
ಯಾಕಂದರೆ ಏನೇ ಒಂದು ಸೆಟ್ ಥರ ಫೀಲ್ ಆಗೋಯ್ತು ಅಂದರೆ ಅದೊಂಥರ ಅದು ಕನೆಕ್ಟ್ ಡಿಸ್ಕನೆಕ್ಟ್ ಆಗಿಬಿಡ್ತಾರೆ ಆ ಸ್ಕ್ರೀನಿಂದ.
ಹೌದು.
ಸೊ ನಿಮ್ಗೆ ಅದು ರಿಯಲ್ ಬ್ಯಾಂಕ್ ಅಂತ ಫೀಲ್ ಆಗಬೇಕು, ಸೊ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಬೇಕು ಅಂತ ಆ ಎಸ್ಥೆಟಿಕ್ ಮೇಂಟೈನ್ ಮಾಡೋದಕ್ಕೆ ಸೊ ಒಂದು ಸೆಟ್ ಹಾಕಿ ಅಲ್ಲೆಲ್ಲ ಮಾಡೋದು.
ಹ್ಮ್
ಸೊ ಒಂದಷ್ಟು ಪೋರ್ಷನ್ಸ್ನ ಮೈಸೂರಲ್ಲಿ ಶೂಟ್ ಮಾಡಿದ್ವಿ, ಒಂದಷ್ಟು ಪೋರ್ಷನ್ನ ಮಂಗಳೂರಲ್ಲಿ ಶೂಟ್ ಮಾಡಿದ್ವಿ. ಸೊ ಬೇಸಿಕಲಿ ಕತೆ ಸ್ಟಾರ್ಟ್ ಆಗೋದು ಮಂಗಳೂರಿಂದ ಸ್ಟಾರ್ಟ್ ಆಗಿ ಅಲ್ಲಿಂದ ಒಂದೇನೋ ಮಾಲ್ ಕ್ರಿಯೇಟ್ ಆಗುತ್ತೆ.
ಹ್ಮ್
ಸೊ ಅದು ಬಂದು ಹೆಂಗೆ ಡಾಲರ್ಸ್ ಪೇಟೆ ಒಳಗೆ ಸೇರ್ಕೊಳ್ಳುತ್ತೆ, ಆಮೇಲೆ ಇವ್ರು ಅದನ್ನೆಲ್ಲ ಹೆಂಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಯಾರ್ಯಾರು ಏನೇನು ಓಡಾಡ್ತಾರೆ ಅನ್ನೋದನ್ನೇ major plot point sir.
ಹ್ಮ್ ಹ್ಮ್ sir ಹೆಂಗಿತ್ತಂದ್ರೆ ಈಗ ಡಾನ್ ಅಂದ್ರೆ ಫೈಟ್ಸ್ ಇರುತ್ತೆ, ಸೊ ಆ ಥರದ ಫೈಟ್ ಇದೆಯಾ ಹಿಂಗೆ? ಯಾವ ಥರ ಯಾವ ಥರ ಡಾನ್ ಹೆಂಗೆ?
ಅದೊಂದು ಫೈಟ್ಸ್ ಇದೆ.
ಹ್ಮ್ ಹ್ಮ್
ನಾನು ಡಾನ್ ಅಂದರೆ ಅದನ್ನು ಕಂಟ್ರೋಲ್ ಮಾಡೋದು. ಅಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಒಂಥರ ನಂದೇ ಒಂದು ದಂಧೆ ಥರ ನನ್ನ ಏರಿಯಾದಲ್ಲಿ ಡಾಲರ್ಸ್ ಪೇಟೆಯಲ್ಲಿ ಒಂದು ಏರಿಯಾ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಕಂಟ್ರೋಲಲ್ಲಿ ಒಂದು ಪಳ್ಳಿ ಅನ್ನೋ ಕ್ಯಾರೆಕ್ಟ್ರು ಒಂದು ಕಂಟ್ರೋಲ್ ಮಾಡ್ತದೆ ಆ ಡಾನ್.
ಹ್ಮ್ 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 ಹ್ಮ್
ಸೊ ಪ್ರತಿಯೊಂದು ಏನೇ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಯಾವುದೋ ನನಗೂ ಒಬ್ರಿಗೆ ಇನ್ನೊಬ್ಬರು ಕಲೀಲ್ ಅಂತ ಇರ್ತಾರೆ.
ಹ್ಮ್ ಹ್ಮ್
ಸೊ ನಮಗೂ ಆಪೋಸಿಟಾಗಿ ಯಾರು ಏರಿಯಾದಲ್ಲಿ
ಹ್ಮ್
ಮೇಲ್ ಮೇಲ್ಕೈ ತೋರಿಸ್ತಾರೆ, ಲೀಡ್ರಾಗಿ ಕಂಟ್ರೋಲ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಅದರಲ್ಲಿ ಪಳ್ಳಿ ಅನ್ನೋ ಕ್ಯಾರೆಕ್ಟ್ರು ಫುಲ್ ಕಂಟ್ರೋಲಲ್ಲಿ ತೊಗೊಂಡಿರ್ತಾರೆ.
ಹ್ಮ್ ಹ್ಮ್
ಸೊ ಅದನ್ನು ಓವರ್ಟೇಕ್ ಮಾಡಬೇಕಂತ ಕಲೀಲ್ ಬರ್ತಾ ಇರ್ತಾನೆ.
ಹ್ಮ್ ಹ್ಮ್
ಸೊ ನಾನೊಂದು ಅಡ್ಡ ಇಟ್ಟಿರ್ತದೆ ಫೈಟಿಂಗು, ಆಮೇಲೆ ಬೇರೆ ಎಲ್ಲ ಇಲ್ಲಿಗಲ್ ಆ್ಯಕ್ಟಿವ್ಸ್ ಆ್ಯಕ್ಟಿವಿಟೀಸ್ ಎಲ್ಲ ಇಟ್ಟಿರ್ತೀವಿ.
ಹ್ಮ್ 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 ಹ್ಮ್
ಸೊ ಅದ್ರ ಬೇಸ್ ಮೇಲೆ ಹಂಗೆ ಹೋಗ್ತಾ ಇರ್ತದೆ. ಆ ಫಿಲಮಲ್ಲಿ ನೋಡಿದ್ರೆ ಗೊತ್ತಾಗ್ತದೆ.
ಹ್ಮ್ ಸರ್, ಸ್ಟಾರ್ ಕ್ಯಾಸ್ಟು ತುಂಬ ಜನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ಹೌದು ಸರ್.
ತುಂಬ ಜನ ಕಲಾವಿದರಿದ್ದಾರೆ.
ಹೌದು ಸರ್.
ಸೊ ಎಲ್ಲರಿಗೂ ಹೆಂಗೆ ಕನ್ವಿನ್ಸ್ ಮಾಡಿದ್ರಿ? ಕತೆ ಹೇಳ್ದಾಗೆಲ್ಲ ಏನೇನು ಅಂತ ಇದ್ರಿ ಎಲ್ಲರೂ?
ಸೊ ಬೇಸಿಕಲಿ ಕತೆ ನಾವು ಕಾಸ್ಟಿಂಗ್ ಹೆಂಗೆ ಪ್ಲ್ಯಾನ್ ಮಾಡೋದು ಅಂದ್ರೆ ಸರ್, ಒಂದು ಸ್ಟೋರಿ ಕ್ರಿಯೇಟ್ ಮಾಡೋದು. ಸಿ ಇವಾಗ ಹೆಂಗಾಗುತ್ತೆ ಅಂದರೆ ಸರ್, ಸ್ಟೋರಿಗೆ ಒಂದು ಒಂದು ಮೇಜರಾಗಿ ಒಂದು ಕಥೆನ ಹೇಳಬೇಕು ಅಂದರೆ ಆ ಫೇಸಸ್ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ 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 ಹ್ಮ್
ಆ ಫೇಸಸ್ಗೆ ಇವಾಗ ಜಸ್ಟ್ ಸೇ ನಮಗೊಂದು ಇವಾಗ ಅಚ್ಯುತ್ ರಾವ್ ಸರ್ ಆಗಲಿ, ರಂಗಾಯಣ ಸರ್ ಅಂದರೆ ಒಂದು ಸಿಚುವೇಶನ್ ಕೊಟ್ಟಿದ ತಕ್ಷಣ ನೀವೇ ಎಕ್ಸ್ಪೆಕ್ಟ್ ಮಾಡ್ಬೋದು ಜನ ಅವ್ರು ಈ ಸ್- ಇವಾಗ ಎಮೋಷನ್ಸ್ಗೆ ಹಿಂಗೆ ರಿಯಾಕ್ಟ್ ಮಾಡ್ಬೋದು, ಇಲ್ಲ ಇವ್ರು ಹಿಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮದು ಇದ್ದಿದ್ದೇನು ಅಂದರೆ ಹೊಸದೊಂದು ಪರ್ಸ್ಪೆಕ್ಟಿವ್ ಕೊಡಬೇಕು.
ಹ್ಮ್
ಅಂದರೆ ಇವಾಗ ಯಾರಾದರೂ ಒಬ್ಬರು ಇನ್ನೋಸೆಂಟ್ ಆಗಿ ಹತ್ರ ಆ ಫೀಲ್ ಆಗುತ್ತೆ ಗೊತ್ತಾ, ಸೊ ಅದನ್ನ ಏನಾದರೂ ಫೀಲ್ ಮಾಡಬೇಕು. ಸೊ it's mix of ನಾವು ಹೆಂಗೆ ಮಾಡಿದ್ವಿ ಒಂದು ಫಿಫ್ಟಿ ಪರ್ಸೆಂಟ್ ಹಳಬ್ರು ಒಂದಷ್ಟು ಜನ ಹಾಕೊಂಡು, ಸೀನಿಯರ್ ಆರ್ಟಿಸ್ಟ್ನೆಲ್ಲ ಹಾಕೊಂಡು, ಒಂದಷ್ಟು ಜನ ನೋನ್ ಆರ್ಟಿಸ್ಟ್ನ ಹಾಕೊಂಡು, ಒಂದಷ್ಟು ಜನ ನ್ಯೂ ಕಮರ್ಸ್ನ ಹಾಕೊಂಡು ಪ್ಲಾನ್ ಮಾಡಿ ಅಷ್ಟು ಬೇಸಾಗಿ ವರ್ಕ್ ಮಾಡಿರೋದು ಸರ್.
ಹ್ಮ್ ಹ್ಮ್ ಹ್ಮ್
because ಇಂಥ ಕತೆಗಳನ್ನ ನಮಗೆ ಒಂದು ಹೊಸ ಫೇಸಿಂದ ಹೇಳಿದ್ರೆ ಅದು ತುಂಬ ಬೇಗ ಕನೆಕ್ಟಿವಿಟಿ ಆಗುತ್ತೆ. ಸೊ ಒಂದು ಇವಾಗ ರಂಗಾಯಣ ಸರ್ ಆಗಲಿ, ಯಾರೇ ಅಚ್ಯುತ್ ಸರ್, ಈ ಥರದ್ದು ಒಂದಷ್ಟು ಜನ ನೋನ್ ಆರ್ಟಿಸ್ಟ್ಗಳು ಹಾಕೊಂಡ್ರೆ ಸ್ವಲ್ಪ ಡಿಸ್ಕನೆಕ್ಟ್ ಫ್ಯಾಕ್ಟರ್ ತುಂಬ ಇರುತ್ತೆ. ಅಂದರೆ ಅವ್ರು ಯಾರೋ ಇಲ್ಲ, ಇವಾಗ ಗೊತ್ತಿಲ್ಲದೆ ಇರೋರಾದ್ರೆ ಓ ಇವನ್ ಥರ ನಮ್ಮ ಏರಿಯಾದಲ್ಲಿ ಪಕ್ಕದಲ್ಲಿ ಇರ್ಬೋದು, ಇಲ್ಲ ಪಕ್ಕದ ಏರಿಯಾದಲ್ಲಿ ನಾವು ಇರ್ಬೋದು, ಪಕ್ಕದ ಮನೇಲಿ ಇರ್ಬೋದು ಅನ್ನೋ ಒಂದು ಕನೆಕ್ಟಿಂಗ್ ಫ್ಯಾಕ್ಟರ್ ಬರುತ್ತೆ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ಸೊ ಆ ಥರ ವಿ ಪ್ಲ್ಯಾನ್ಡ್ it. So ಎಲ್ಲರಿಗೂ ಅಷ್ಟೇ ಸರ್.
ಹ್ಮ್
ಇವಾಗ ಆ್ಯಕ್ಚುಲಿ ಬೇಸಿಕಲಿ ಹೇಳಬೇಕು ಅಂದರೆ ಸರ್ ತುಂಬ ಸಾಫ್ಟು.
ಹ್ಮ್ ಹ್ಮ್
ಸೊ ಬಟ್ ಅವರು ಅವ್ರನ್ನ ಈ ಥರದ್ದು ಡಾನ್ ಅಂತ ತೋರಿಸ್ಬೇಕು. ಆ್ಯಂಡ್ ಟಿಪಿಕಲ್ ಡಾನ್ಸ್ ಅಂದರೆ ನಾರ್ಮಲ್ ಒಂದು ನಾರ್ಮಲ್ ಕಮರ್ಷಿಯಲ್ ಫಿಲ್ಮ್ಸ್ ಎಲ್ಲ ಒಂದು ನಾರ್ಮಲ್ ಡಾನ್ ಇರ್ತಾರೆ. ಸೊ ನಾವೇನು ಮಾಡೋದು ತಮಿಳ್ ಪ್ಲೇಸ್, because Bengaluru ಅನ್ನೋ ಒಂದು ಏರಿಯಾದಲ್ಲಿ ನಾವು ಇದೊಂದು ಡಾಲರ್ಸ್ ಪೇಟೆ ಕ್ರಿಯೇಟ್ ಮಾಡ್ತೀವಿ ಅಂದರೆ ಬೆಂಗಳೂರಲ್ಲಿ ಎಲ್ಲ ಥರನೂ ಜನ ಇರ್ತಾರೆ.
ಹ್ಮ್
ಆ ಕಡೆಯಿಂದ ನಾವು ನಾರ್ತಿಂದನೂ ಇರ್ತಾರೆ, ಈ ಕಡೆ ಸೌತಿಂದ ಇರ್ತಾರೆ, ಕೇರಳಿಯನ್ಸು, ಮಲಯಾಳಿಯನ್ಸು, ಸೊ ಸಾರಿ ತಮಿಳಿಯನ್ಸ್ ಎಲ್ಲರೂ ಇರ್ತಾರೆ.
ಹೌದು. ಹ್ಮ್
ಸೊ ಅವ್ರನ್ನೆಲ್ಲರನ್ನೂ ನಾವು ಕೂಡಬೇಕು ಅಂದರೆ ಸೊ ಅವ್ರನ್ನೆಲ್ಲರೂ ಒಂದು ಕ್ಯಾರೆಕ್ಟರ್ ರೆಪ್ರೆಸೆಂಟ್ ಮಾಡೋದು. ಇವಾಗ ತಮಿಳ್ ಡಾನ್ ಇರ್ತಾರೆ ಒಬ್ಬರು, ಒಬ್ಬ ಸೆಲ್ವಾ ಅಂತ ಒಬ್ಬರು ಇರ್ತಾರೆ.
ಹ್ಮ್
ಸೊ ಇನ್ನೊಬ್ಬರು ಒಬ್ಬ ತೆಲುಗು ಒಬ್ಬ ಪೊಲೀಸ್ ಇರ್ತಾರೆ.
ಹ್ಮ್ ಹ್ಮ್
ಸೊ ಹಿಂದಿಯಿಂದ ಬಂದಿರುವಂಥ ಒಬ್ಬ ಮ್ಯಾನೇಜರ್ ಇರ್ತಾರೆ. ಸೊ ಕನ್ನಡದ ಒಬ್ಬ ರಾಜ ಅನ್ನೋ ಒಂದು ಕ್ಯಾರೆಕ್ಟರ್. ಸೊ ಮಿಕ್ಸ್ ಆಫ್ ಎಲ್ಲಾನು ಬೆಂಗಳೂರು ಹೆಂಗಿರುತ್ತೋ ಆ ಥರದ್ದು ನಾವು ಕ್ರಿಯೇಟ್ ಮಾಡ್ಕೊಂಡು ಆ ಥರದ್ದೇ ಚೂಸ್ ಮಾಡಿ, ಸೌಮ್ಯ ಜಗನ್ಮೂರ್ತಿ ಅವರು ಅಷ್ಟೇ.
ಹ್ಮ್
ಸೊ ಅವ್ರಿಗೆಲ್ಲರಿಗೂ ನಾವು ಕತೆ ಹೇಳಿದಾಗ ಎಕ್ಸೈಟ್ಮೆಂಟ್ ಇತ್ತು, because ಕತೆ ವಾಸ್ ನ್ಯೂ.
ಹ್ಮ್
ಅಂದರೆ ಒಂದು ಬ್ಯಾಂಕಲ್ಲಿ ಥರದ್ದೇನೋ ಒಂದು ಆಗುತ್ತೆ ಅನ್ನೋದೇ ಒಂದು ಯಾರು ಕೇಳದೆ ಇರುವಂಥದ್ದು.
ಹ್ಮ್ ಹ್ಮ್
ಬೆಲ್ಲ ಬೇರೆ ಬೇರೆ ಸೆಕ್ಟರ್ ನೋಡ್ತಾರೆ. ಬೇರೆದಲ್ಲಿ ಇವಾಗ ನಾರ್ಮಲ್ ಹೀರೋ, ಬೇರೆ ಏನೋ ಸೇಲ್ಸ್ ಈ ಥರದ್ದೆಲ್ಲ ಇರುತ್ತೆ.
ಹ್ಞೂ ಹ್ಞೂ.
ಬ್ಯಾಂಕಲ್ಲಿ ಫಾರ್ the first time ಹೇಳಬೇಕು ಅಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಸರ್ ಇದೆಲ್ಲ ಇದೆ, ಲೈಕ್ ಹೈಜಾಕ್ ಆಗುವಂಥದ್ದು, ಇವಾಗ ನಿಷ್ಕರ್ಷ ಅವೆಲ್ಲ ಹೈಜಾಕ್ ಮಾಡುವಂಥದ್ದು, ಇಲ್ಲ ಬ್ಯಾಂಕಲ್ಲಿ ಹೋಗಿ ಏನೋ ಒಂದು ಮಾಡುವಂಥದ್ದು, ಎರಡು ದಿನ ಮೂರು ದಿನ ಈ ಥರ ಸೀಕ್ವೆನ್ಸಸ್ಗಳಿದೆ, ರಾಬ್ರಿಗಳಿದೆ ಆ ಥರದ್ದೆಲ್ಲ.
ಹೌದು ಹೌದು. ಹ್ಞೂ ಹ್ಞೂ
But for the first time Kannada industry ಬ್ಯಾಂಕ್ನ ಒಂದು ಟೆಕ್ನಿಕಲ್ ಆಸ್ಪೆಕ್ಟ್ಸಲ್ಲಿ ತೋರಿಸಿರೋದು. ಸೊ ಬ್ಯಾಂಕ್ ಹೆಂಗೆ ವರ್ಕ್ ಆಗುತ್ತೆ, ನಾವು ಜಸ್ಟ್ ಒಂದು ನಾವೇನು ಅಂದರೆ ಬ್ಯಾಂಕಿಗೆ ಹೋಗ್ತೀವಿ, ಒಂದು ಚಲನ್ ಕೊಡ್ತೀವಿ, ಅವ್ರು ದುಡ್ಡು ಕೊಡ್ತಾರೆ, ಇಸ್ಕೊಂಬರೋದು ಇಷ್ಟೇ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಅವ್ರು ಹೆಂಗೆ ವರ್ಕ್ ಮಾಡ್ತಾರೆ, ಅವ್ರದ್ದು ಡೇ ಹೆಂಗೆ ಸ್ಟಾರ್ಟ್ ಆಗುತ್ತೆ, ಅವ್ರದ್ದು ಏನು ಮೀಟಿಂಗ್ಸ್ ಇರುತ್ತೆ, ಅವ್ರದ್ದೊಂದು ಒಂದು ಲಾಕರ್ ರೂಮ್ ಇರುತ್ತೆ, ಆ ಲಾಕರ್ ರೂಮಲ್ಲಿ ಹೆಂಗಿರುತ್ತೆ, ಅವ್ರದ್ದೊಂದು ಲೆಡ್ಜರ್ ಮೇಂಟೈನ್ ಮಾಡ್ತಾರೆ, ಲೆಡ್ಜರಲ್ಲಿ ಏನೇನು ಬರೀತಾರೆ, ಸೊ ಅವರು ಅವರು ಕ್ಯಾಶ್ ಕೌಂಟ್ರಲ್ಲಿ ಕೂತ್ಕೊಂಡು ಏನು ಕ್ಯಾಶ್ ಕೌಂಟ್ರಲ್ಲಿ ಇದ್ದಾಗ ಏನೇನು ಪ್ರೊಸೀಜರ್ ಫಾಲೋ ಮಾಡಬೇಕು, ಸೊ ಕಸ್ಟಮರ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು, ಏನೇ ಟೆಕ್ನಿಕಲ್ ಬಂದರೆ ಹೆಂಗಿರುತ್ತೆ, ಕ್ಯಾಶ್ ಏನೋ ಬಂದರೆ ಹೆಂಗಿರುತ್ತೆ, ಸೊ ಈ ಆಸ್ಪೆಕ್ಟ್ಸ್ನ ಮೇಜರ್ ಫೋಕಸ್ ಮಾಡಿ ಅದನ್ನು ಈ ಡಾನ್ಸು ಆ ಮಿಸ್ ಆಗುವಂಥ ಅಮೌಂಟು ಈ ಡಾನ್ಸ್ ಕಡೆಯಿಂದ ಹೋದರೆ ಅವ್ರು ಅದನ್ನ ಹೆಂಗೆ ಮಿಸ್ಪ್ಲೇಸ್ ಮಾಡ್ತಾರೆ, ಇವ್ರದ್ದೊಂದು ಡಾನು ಆ್ಯಂಡ್ ಈ ರಾಜ ಅನ್ನೋ ಒಂದು ಕ್ಯಾರೆಕ್ಟರ್, ಸೊ ಇವ್ರು ಮಿಸ್ಪ್ಲೇಸ್ ಮಾಡಿದ್ರೆ ಆ ಏರಿಯಾದಲ್ಲಿ ಹೆಂಗೆ ಸುತ್ತಾಡಿಸ್ಬೋದು.
ಹ್ಞೂ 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 ಹ್ಞೂ
ಸೊ ಈ ಟೆಕ್ನಿಕಲ್ ಸೈಡ್ನ ನಾವು ತುಂಬ ಫೋಕಸ್ ಮಾಡಿದ್ದೀವಿ ಸರ್, ದ್ಯಾನ್ ಈ ಥರದ್ದಕ್ಕಿಂತ sir.
ಹ್ಞೂ ಹ್ಞೂ. Super sir. Sir, ಈಗ ನಿಮ್ಮ ಕ್ಯಾರೆಕ್ಟ್ರಲ್ಲಿ ಒಂದು ಗದೆ ಇಟ್ಕೊಂಡಿರ್ತೀರಾ, ಸೊ ಅದೆಲ್ಲ ಹೆಂಗೆ ಅಂತ ಏನಾದರೂ ಒಂದು ಸೀಕ್ವೆನ್ಸ್ ಬರುತ್ತಾ ಅಥವಾ ಏನದು?
ಅದು ಅಂದರೆ ಕ್ಯಾರೆಕ್ಟರ್ ಪೋಸ್ಟ್ರಲ್ಲಿ ಕ್ಯಾರೆಕ್ಟರು ಯಾವ ಥರ ಎಮೋಷನ್ ವ್ಯಕ್ತಪಡಿಸ್ತಾನೆ ಅಂದರೆ ರಾಜ ಆಗಬೇಕು ಅನ್ನೋ ಅಂಥ ಕ್ಯಾರೆಕ್ಟರು.
ಹ್ಞೂ ಹ್ಞೂ
ಅಂದರೆ ಪೋಸ್ಟರ್ ಒಂದು ಇನೇಟ್ ಇನೋವೇಟಿವ್ ಆಗಿ ಬರಲಿ ಅನ್ನೋ ಒಂದು ವಿಷನಿಂದ ಡೈರೆಕ್ಟ್ರವರು ಆ ಥರ ಒಂದು ಫೋಟೋಶೂಟ್ ಮಾಡಿಸಿ ಆ ಥರ ಪೋಸ್ಟ್ರು ಮಾಡಿಸಿದ್ದು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಒಂದು ಸೀಕ್ವೆನ್ಸು ಪ್ಲ್ಯಾನ್ ಮಾಡಿದ್ವಿ, ಅದು ನೋಡೋಣ ಫರ್ದರ್ ಅದು
ಹ್ಞೂ
ಸೊ ಬೇಸಿಕಲಿ ಏನಾಗಿದೆ ಅಂದರೆ ಸರ್, ಅದು ಅದು ಬಂದು ಒಂದು ಮೆಟಫೆರಿಕಲ್ ಆಗಿ ಯೂಸ್ ಮಾಡಿರೋದು.
ಸಿನಿಮಾದಲ್ಲೇ.
ಹ್ಞೂ ಹ್ಞೂ
ಅಂದರೆ ಒಬ್ಬ ರಾಜ, ಒಬ್ಬ ಕಿಂಗ್ ಆಗಬೇಕು ಅಂದ್ರೆ ಅವ್ನ ಮೈಂಡ್ ಸೆಟ್ ಹೆಂಗಿರುತ್ತೆ ಅನ್ನೋದು.
ಹ್ಞೂ
ಆ್ಯಸ್ ಆ್ಯಕ್ಚುಲಿ ಏನಾಯಿತು ಅಂದರೆ ನಮಗೆ ಈಗ ರೀಸೆಂಟಾಗಿ ನೀವು ನೋಡ್ತಿರ್ತೀರ ಎಷ್ಟೊಂದು ಲೈಕ್ ಕಾಪಿರೈಟ್ಸ್ ಇಶ್ಯೂ ಆಗ್ತಿದೆ ಅಂತ.
ಹ್ಞೂ ಹ್ಞೂ
ನಮ್ದು ಆ್ಯಕ್ಚುಲಿ ಬಂದು ಒಂದು ನಾನಾರು ಕಶ್ಯಪರ ಮಗ ಇದೆಯಲ್ಲ, ನೀವು ಆ್ಯಕ್ಚುಲಿ ನಾವು ಟೀಸರ್ ನೋಡಿದ್ರೆ ನಮ್ಮದು ಒನ್ ಆಫ್ the glimpse ಅದಿತ್ತು ಆ್ಯಕ್ಚುಲಿ.
ಹ್ಞೂ. ಹೌದು, ನೋಡಿದ್ದೀನಿ.
ಆ ಥರದೊಂದು ಆ ಥರದೊಂದು ಸೀಕ್ವೆನ್ಸಸ್ ಇತ್ತು, ಅದು ಆ್ಯಕ್ಚುಲಿ ಶೂಟು ಮಾಡಿದ್ದು ನಾವು.
ಹ್ಞೂ ಹ್ಞೂ
ಸೊ ಅದನ್ನ ಆಡಿಯೋ ರೈಟ್ಸ್ಗೆ ಅಂತ ಲೈಕ್ ಅದೊಂದು because ಯಾರಾದ್ರೂ ಬರೋದು ರೈಟ್ಸ್ ಇದ್ದೇ ಇರುತ್ತೆ, ಅದನ್ನು ಅಪ್ರೋಚ್ ಮಾಡಿದಾಗ ಅವ್ರದ್ದು ಒಂದು ನಮ್ಮಷ್ಟು ಒಂದು ಒಂದು ಈ ಫ್ರೀಕ್ವೆನ್ಸಿ ಮ್ಯಾಚ್ ಆಗಿಲ್ಲ.
ಹ್ಞೂ
ನಾವು ಒಂದು ಬಜೆಟ್ ರಿಸ್ಟ್ರಿಕ್ಟೆಡಲ್ಲಿ ಒಂದಿಷ್ಟು ಇಷ್ಟು ಸಿ ಆರ್ಸಲ್ಲಿ ಮಾಡಬೇಕು ಅಂತಿದ್ದಿದ್ದು.
ಹ್ಞೂ
ಸೊ ಅದು ಆಲ್ಮೋಸ್ಟ್ ಒಂದು ನಮ್ಮದು ಟ್ವೆಂಟಿ ಪರ್ಸೆಂಟ್ ಆಫ್ the ಫಿಲ್ಮ್ದು ಬಜೆಟೇನೆ ಒಂದು ಆ ಡೈಲಾಗೇ ಕೇಳ್ಬಿಟ್ರು. ಸೊ ಅವಾಗ ಏನಾಯಿತು, ಸೊ ವರ್ಕೌಟ್ ಆಗಲ್ಲ ನಮಗಿದು, ಸೊ ಎಕ್ಸ್ಪೆನ್ಸಿವ್ ಆಗಿಬಿಡುತ್ತೆ ಅದು. ಅದ್ರ ಬದಲು ಅಲ್ಲೇ ಪ್ರಮೋಷನ್ನೇ ಚೆನ್ನಾಗಿ ಮಾಡ್ಬೋದು, ಇಲ್ಲಾಂದ್ರೆ ಇನ್ನೇ ಫೈಟ್ಸ್ ಚೆನ್ನಾಗಿ ಮಾಡ್ಬೋದು, ಬೇರೆ ಏನಾದರೂ ಚೆನ್ನಾಗಿ ಮಾಡ್ಬೋದು, ಸೆಟ್ಸೇ ಹಾಕ್ಬೋದು ಅನ್ನೋದು ಪಾಯಿಂಟಿಂದ ಏನು ಮಾಡೋದು, ಅದನ್ನು ಡಿಸ್ಕನೆಕ್ಟ್ ಮಾ ಅದನ್ನ ಚಾಪ್ ಮಾಡ್ಬಿಟ್ಟು sir.
ಹ್ಞೂ ಹ್ಞೂ
So that is what ಅದು ನಿಮಗೆ ಅದು ಒಂದು ಕನೆಕ್ಟಿವಿಟಿ ಫೀಲ್ ಆಗೋದು ಆ್ಯಂಡ್ ಅದೊಂದು ಮಿಸ್ ಆಗೋದು ಅದೇ ಅದೇ ಫ್ಯಾಕ್ಟ್ರಿಂದ ಸರ್ ಒಂದಿಂದ.
ಹ್ಞೂ ಹ್ಞೂ ಹ್ಞೂ. ಸೊ ಕಾಟೇರದಲ್ಲೂ ಆ ಸೀನ್ ಇದೆ ಅಂತ ಅನ್ಸುತ್ತೆ, ನಾನೇ ಯಾರೋ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಸರ್, ದರ್ಶನ್ ಸರ್ದು ಅದೊಂದು ಸೀಕ್ವೆನ್ಸ್ ಬರುತ್ತಲ್ಲ, ಸೊ ಆ ಥರದೊಂದು ಸೀಕ್ವೆನ್ಸಸ್ ಅಲ್ಲಿ ಸೊ ಸೇಮ್ ಇದೇನೆ ಪರ್ಫಾರ್ಮೆನ್ಸ್.
ಹೌದು ಹೌದು.
Because ಹೊಸ್ದಾಗಿ ಬರೋ ಅಂಥ ಆ್ಯಕ್ಟರ್ಗಳಿಗೆ ಆ ಪರ್ಫಾರ್ಮೆನ್ಸ್ ಕೊಟ್ಟರೆ ನಾವು ಆ ಸ್ಪೇಸ್ಗೆ ಇವರು ಆ್ಯಕ್ಷನ್ ಹೆಂಗೆ ಎಮೋಷನ್ ಮಾಡ್ತಾರೆ, ಒಂದು ಎಮೋಷನಲ್ ಹೆಂಗೆ ವರ್ಕ್ ಆಗ್ತಾರೆ, ಸೊ ಈ ಥರದಲ್ಲಿ ಹೆಂಗೆ ಮಾಡ್ತಾರೆ ಅನ್ನೋ ಒಂದು ಲಿಬರಲ್ ಕೊಡೋಣ ಅಂದ್ಕೊಂಡು ಅದೊಂದು ಸೀನ್ ಡಿಸೈನ್ ಮಾಡಿದ್ದು.
ಹ್ಞೂ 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 ಹ್ಞೂ.
ಬಟ್ ಅದು ನಮಗೆ ಏನೋ ಬರಿಬೇಕಾದ್ರೆ ಒಂದು ಕ್ರಿಯೇಟಿವಿಟಿಯಾಗಿ ಏನೋ ಚೆನ್ನಾಗಿ ಬರೆಯೋಣ ಅಂತ ಪ್ಲಾನ್ ಮಾಡ್ತೀವಿ. ಬಟ್ ಅದು ಹಿಂದೆ ಹೋದಾಗ ಒಂದಷ್ಟು ಪ್ರೋಸೆಸ್ ನೋಡಿದಾಗ ಅನ್ಸುತ್ತೆ, ಓ ಇದು ಈ ಥರದ್ದೆಲ್ಲ ಲೈಬಿಲಿಟೀಸ್ ಎಲ್ಲ ಬರುತ್ತೆ, ಸೊ ಈ ಥರದ್ದೆಲ್ಲ ಕ್ರೆಡಿಟ್ಸ್ ಇರುತ್ತೆ ಅಂದಾಗ ಸೊ ಅವಾಗ ಒಂದಷ್ಟು ಏನು ಮಾಡೋಕ್ಕಾಗಲ್ಲ, ಕ್ರಿಯೇಟಿವ್ನ ಒಂದು ಸ್ವಲ್ಪ ಕಟ್ ಡೌನ್ ಮಾಡಲೇಬೇಕಾಗುತ್ತೆ ಸರ್.
ನಮ್ಗೆ ಐಡಿಯಾ ಐಡಿಯಾನೇ ಇರಲಿಲ್ಲ. ನಾವು ಅಂದರೆ ಸಾಂಗ್ಸ್ಗೆ ಕಾಪಿರೈಟ್ ಬೀಳುತ್ತೆ ಅನ್ನೋದು ಗೊತ್ತಿತ್ತು, ಡೈಲಾಗಿಗೂ ಬೀಳುತ್ತೆ ಅಂತ ಅವಾಗಲೇ ಗೊತ್ತಾಗಿದ್ದು ಫಸ್ಟ್ ಟೈಮು. ಅದು ಐಡಿಯಾ ಇರಲಿಲ್ಲ.
ರೈಟ್ಸ್ ಯಾರ ಹತ್ರ ಇದೆ ಸರ್? ಅದು ಪ್ರೊಡ್ಯೂಸರ್ ಅಪ್ರೋಚ್ ಮಾಡ್ಬೇಕಾ ಅಥವಾ
ನೋ, ಆಡಿಯೋ ರೈಟ್ಸಸ್ ಏನಾಗುತ್ತೆ ಅಂದರೆ ಸರ್, ಆಡಿಯೋ ರೈಟ್ಸು ಬೇಸಿಕಲಿ ನಾವು ಆಡಿಯೋ ಯಾರು ಸೇಲ್ ಮಾಡ್ತೀವಿ ಅಂದರೆ, ನೋ, ಆಡಿಯೋ ರೈಟ್ಸಲ್ಲಿ ಏನಾಗುತ್ತೆ ಅಂದರೆ ನಾವು ಸಾಂಗ್ಸ್ಗಳು ಕೊಡ್ತೀವಿ, ಬ್ಯಾಕ್ಗ್ರೌಂಡ್ ಸ್ಕೋರ್ಸ್ಗಳು ಕೊಡ್ತೀವಿ ಆ್ಯಂಡ್ ಡೈಲಾಗ್ಸ್ಗಳಿಗೆ ಅವರೇ ಕೊಟ್ಬಿಡ್ತೀವಿ.
ಅದಕ್ಕೇನೆ.
ಲೈಕ್ ಏನು ನಾವೇನು ಫಿಲ್ಮ್ ನೋಡ್ತೀವಲ್ಲ ಅದನ್ನ ಫುಲ್ ನಿಮಗೆ ಆಡಿಯೋ ಇದೇ ಕೊಟ್ಬಿಡ್ತಾರೆ. ಲೈಕ್ ಜಸ್ಟ್ ಸೇ ನಿಮಗೆ ಎಮ್ ಆರ್ ಟಿ ಮ್ಯೂಸಿಕಲ್ ಅನ್ಸುತ್ತೆ, K G F full audio version ಇದೆ, ನೀವು can check ಮಾಡ್ಬೋದು. ಸೊ ಇಡೀ ಸಿನಿಮಾದೇ ಆಡಿಯೋ ವರ್ಷನ್ ಇದೆ.
ಇಡೀ ಸಿನಿಮಾ? Okay.
Audio version ಮಾತ್ರ ಅಲ್ಲಿ ಕೇಳಿಸ್ಕೋಬೋದು ನಾವು, ಪಿಕ್ಚರ್ ಬರಲ್ಲ. ಪಿಕ್ಚರ್ ಬಂದು ಬೇರೆ ಅಮೆಝಾನ್ ಆಗಲಿ ಬೇರೆ ಏನೋ ಪ್ಲಾಟ್ಫಾರ್ಮ್ ಕೊಟ್ಟಿರ್ತಾರೆ. ಸೊ ಆಡಿಯೋನೇ ನಿಮಗೆ ಅಲ್ಲಿ ಪ್ಲೇ ಮಾಡ್ಬೋದು. ಸೊ ಬೇಸಿಕಲಿ ಹಂಗೆ ವರ್ಕ್ ಆಗುತ್ತೆ ಅವ್ರದ್ದು. ಸೊ ಆಡಿಯೋಸ್ ಎಲ್ಲ ಅಂದರೆ ಅವ್ರ ಆಡಿಯೋ ಓ ಎಸ್ ಟಿಸ್ ಎಲ್ಲ ಆಗಲಿ, ಸಾಂಗ್ಸ್ ಆಗಲಿ, ಸೊ ಈ ಥರ ಡೈಲಾಗ್ಸ್ ಎಲ್ಲ ಅವರು ಆಡಿಯೋ ರೈಟ್ಸೇ ಹೋಲ್ಡ್ ಮಾಡೋದು. ಹಿಂಗೆ ಸರ್.
ಸರ್, ನೀವು ವಿಲನ್ ಆಗ್ತೀವಿ ಅಂತ ಅಂದಾಗ ಈ ಸಿನಿಮಾದಲ್ಲಿ ಮಾಡ್ತೀನಿ ಅಂದಾಗ ಎಸ್ಪೆಷಲಿ ಗರುಡರಾಮ್ ಅವ್ರದ್ದು ಅವ್ರ ರಿಯಾಕ್ಷನ್ ಹೇಗಿತ್ತು? ಏನಾದ್ರು ಹೇಳಿದ್ರ ಈ ಥರ ಮಾಡಿ ಅಂತ? ಯಾಕೆಂದ್ರೆ ಕೆ ಜಿ ಎಫ್ ಅಲ್ಲಿ ಡಾನ್ ಆಗಿ ಆಲ್ರೆಡಿ ಮಿಂಚಿದಾರೆ ಅವರು. ಸೊ ಏನ್ ಹೇಳಿದ್ರು?
ಅವ್ರಿಗೂ ತುಂಬ ಖುಷಿ ಆಯಿತು, ಕ್ಯಾರ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ, ಮೂವಿ ಮಾಡ್ತಾ ಇದ್ದೀನಿ ಅಂತ. ಓಕೆ ಹೇಳಿದೆ ಈ ಥರ ಏನು ಅಂತ ಇನ್ ಡೀಟೇಲಾಗಿ ಹೇಳಿಲ್ಲ. ನೀನು ಫಿಲಮಲ್ಲಿ ಇದು ಮಾಡಿದೆ, ಅದಕ್ಕೆ ನೀನು hundred percent hundred and one percent direct vision, director ಏನು ವಿಷನ್ ಇಟ್ಟಿದ್ದಾರೋ ಸೊ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನೀನು ಕೊಡಲೇಬೇಕು. ಸೊ ಅದಕ್ಕೆ ನೀನು ತಯಾರಿ ಮಾಡ್ಕೊಂಡು ಫಸ್ಟು ಆಮೇಲೆ ನೀನು ಹೆಜ್ಜೆ ಇಡಬೇಕು ಅಂತ. ಅದಕ್ಕೆ ಅವರು ಹಾರ್ಡ್ ವರ್ಕ್ ಹೇಳಿದರು, ಸ್ವಲ್ಪ ಟಿಪ್ಸ್ ಎಲ್ಲ ಹೇಳಿದ್ರು. ಸೊ ಅದ್ರ ಬೇಸ್ ಮೇಲೆ ಫಸ್ಟು ಇವ್ರು ಕತೆ ಹೇಳುವಾಗ ಪಳ್ಳಿ ಅನ್ನೋ ಕ್ಯಾರೆಕ್ಟರ್ಗೆ ನನಗೆ ತುಂಬ ಇಷ್ಟ ಆಯಿತು. ಸೊ ಆ ಕ್ಯಾರೆಕ್ಟ್ರು ಎಲ್ಲರ ಕ್ಯಾರೆಕ್ಟ್ರು ಹೇಳಿದ್ರು. ಸೊ ಕಂಟೆಂಟೇ ಒಂದು ಹೀರೋ ಬೇಸ್ಡ್ ಆಗಿತ್ತು. ಸೊ ಎಲ್ಲ ಆ ಮೂವಿಗೆ ನಮಗೆ ಕಂಟೆಂಟೇ ಹೀರೋ. ಸೊ ಎಲ್ಲ ಹೋಗಿ ಬರೋದ್ರಲ್ಲಿ ಆ ಪಳ್ಳಿ ಕ್ಯಾರೆಕ್ಟರ್ ಹೆಂಗೆ ಕ್ಯಾರಿ ಆಗ್ತದೆ ಅಂತ ತುಂಬ ಚೆನ್ನಾಗಿ ವಿವರಿಸಿದ್ರು. ಆಮೇಲೆ ನನಗೆ ಟೆನ್ಷನ್ಸ್ ಇತ್ತು, ಯಾವ ಥರ ಹ್ಯಾಂಡಲ್ ಮಾಡ್ಕೊಬೇಕು ಅದು ಇದು. ಆಮೇಲೆ ಇವ್ರು ಪ್ರತಿಯೊಂದು ನನಗೆ ಫ್ರೀಡಮ್ ಕೊಟ್ಟು ಆ ಲೀನಿಯನ್ಸ್ ತೊಗೊಂಡು ಅವ್ರಿಗೆ ತುಂಬ ಫ್ರೀಯಾಗಿ ನಮಗೆ ಹ್ಯಾಂಡಲ್ ಮಾಡಿದ್ರು ಎಲ್ಲ ಪ್ರತಿಯೊಬ್ಬ ಆರ್ಟಿಸ್ಟನ್ನು. ಸೊ ಹೆಂಗಿರಬೇಕು ಏನು ಅಂತ ಕಥೆಯಲ್ಲಿ ಬರೋದು ಪ್ರತಿಯೊಂದು ಬರೋ ಸ್ಕ್ರಿಪ್ಟ್ ವೈಸ್ ನೋಡಿದ್ರೆ ತುಂಬ ಚೆನ್ನಾಗಿ ಬರ್ಕೊಂಡಿದ್ರು. ಸೊ ನನಗೂ ಇಷ್ಟ ಆಯಿತು. ಸೊ ಅದಕ್ಕೆ ಪ್ರಿಪರೇಷನ್ಸ್ ಈಸಿ ಆಯಿತು ಎಲ್ಲ. ಸೊ ಅದಕ್ಕೆ ತಕ್ಕಂಗೆ.
ಸರ್, ಇನ್ನೊಂದು ಈ ಬ್ಯಾಂಕ್ ರಿಲೇಟೆಡ್ ಸಿನಿಮಾ ನೀವು ಹೇಳಿದ್ರಿ ಅಂದ್ರೆ ತುಂಬಾ ವಿಷಯಗಳನ್ನ ಹೇಳಿದ್ರಿ ಅಂತ.
ಹೌದು.
ಹೆಂಗೆ ರಿಸರ್ಚ್ ಏನಾದ್ರು ಮಾಡಿದ್ರೆ ಅದ್ರ ಬಗ್ಗೆ? ಅಂದ್ರೆ ಆ- ಅಲ್ಲಿರೋ ಎಂಪ್ಲಾಯೀಸ್ನ ಕಾಂಟ್ಯಾಕ್ಟ್ ಮಾಡಿದ್ರ ಅಥವಾ ಹೆಂಗೆ ವಿಷಯಗಳನ್ನ ತಿಳ್ಕೊಂಡ್ರಿ ನೀವು?
ಸೊ ಬೇಸಿಕಲಿ ಬಂದು ನಮ್ಮ ಮಿಸ್ಸಸ್ ಬಂದು ಬ್ಯಾಂಕರ್ ಸರ್, ಅವ್ರ ಅಸಿಸ್ಟೆಂಟ್ ಮ್ಯಾನೇಜರ್. ಒಂದಷ್ಟು ಪ್ರೈವೇಟ್ ಬ್ಯಾಂಕ್ಸಲ್ಲಿ ವರ್ಕ್ ಮಾಡಿ ಒಂದಷ್ಟು ಸೊ ಒಂದು ಆಲ್ಮೋಸ್ಟ್ ಒಂದು ಏಯ್ಟ್ ಇಯರ್ಸಿಂದ ಅವರು ಬ್ಯಾಂಕಲ್ಲಿ ವರ್ಕ್ ಮಾಡ್ತಿದ್ರು. ಸೊ ಅವರು ಆ್ಯಕ್ಚುಲಿ ಇನ್ಸಿಡೆಂಟ್ ಇದನ್ನ ಅವ್ರಿಗೇನಾಗುತ್ತೆ ಅಂದರೆ, ಸಿ ಬ್ಯಾಂಕಲ್ಲಿ ಏನಾದರೂ ಒಂದು ಇವೆಂಟ್ ಆಯಿತು ಅಂದರೆ, ಜಸ್ಟ್ ಸೇ ಒಂದು ಮೀಡಿಯಾದಲ್ಲಿ ಒಂದು ಏನೋ ಒಂದು ಕ್ಲಿಪ್ ಬಂತು ಅಂದರೆ ಅದೆಲ್ಲ ಸರ್ಕ್ಯುಲೇಟ್ ಆಗುತ್ತೆ ಗೊತ್ತಾ. ಆ ಥರದ್ದು ಈ ಥರದ್ದೊಂದು ಏನೋ ಒಂದು ಚೆನ್ನೈಲಿ ಥರದ್ದೊಂದು ಇವೆಂಟ್ ಆಗಿದೆ ಅಂತೆ, ನಾವು ಆ ಥರ ಮಾಡಬಾರ್ದು ಅನ್ನೋ ಒಂದು ಪಾಯಿಂಟ್ನ ಅವರು ಒಂದ್ಸತಿ ಡಿಸ್ಕಸ್ ಮಾಡ್ತಿದ್ರು. ಜಸ್ಟ್ ಸೇ ಊಟ ಮಾಡ್ಬೇಕಾದ್ರೆ ಆ, ಈ ಥರ ಅದೊಂದು ಇವೆ ಬ್ಯಾಂಕಲ್ಲಿ ಮಾತಾಡ್ತೀವಲ್ಲ, ಇವತ್ತೇನಾಯ್ತು ನಿಮ್ಮ ಕೆಲಸ ಏನಾಯ್ತು ನಮ್ಮ ಕೆಲಸ ಏನಾಯ್ತು ಅಂದಾಗ, ಸೊ ಅವ್ರು ಒಂದ್ಸತಿ ಹೇಳಿದ್ರು ಈ ಥರದೊಂದು ಬ್ಯಾಂಕಲ್ಲಿ ಈ ಥರದ್ದೊಂದು ಇವೆಂಟ್ ಆಗಿತ್ತಂತೆ, ಈ ಥರದ್ದೆಲ್ಲ ಆಗಿ ಈ ಥರ ಅಮೌಂಟ್ ಟ್ರಾನ್ಸ್ಫರ್ ಆಗಿತ್ತು ಅಂದಾಗ ಅದು ಕೇಳಿದಾಗೆ ನನಗೊಂಥರ ಶಾಕಿಂಗ್ ಆಗಿತ್ತು, ಹಿಂಗೆಲ್ಲ ಆಗುತ್ತಾ? Because ನಾವು ಅನ್ಕೊಂಡ್ರೆ ಗೊತ್ತಾ, ಬ್ಯಾಂಕ್ ಸೇಫ್ ಪ್ಲೇಸ್ಗಳು ನಾವು ದುಡ್ಡಲ್ಲಿ ಇಟ್ಟರೆ ಪಕ್ಕ ಅದು ಒಂಥರ ಸೀಲ್ ಹೊಡ್ದು ಕೊಟ್ಟಂಗೆ ಸೇಫ್ ಆಗಿರುತ್ತೆ ಅಂತ. ಬಟ್ ಅಲ್ಲೂ ಮಿಸ್ ಆಗಿ ಜಸ್ಟ್ ಸೇ ಅವ್ರು ಹೆಂಗಾಗುತ್ತೆ ಅಂದ್ರೆ ಅದರಲ್ಲೂ ಹಿಂಗೆ ಆಗಿತ್ತು. ಅಂದ್ರೆ ಒಬ್ರಿಗೆ ಅಕೌಂಟ್ ಹಾಕ್ಬಿಟ್ಟು ಅವನೇನ್ ಮಾಡ್ತಾನೆ, ಅವನು ಇವ್ರಿಗಿಂತ ಬುದ್ಧಿವಂತ, ಅವನೇನ್ ಮಾಡೋದು ಒಂದು ಅಕೌಂಟ್ಗೆ ಹಾಕಿದ್ರೆ ಅದನ್ನ ಫ್ರೆಂಡ್ ಅಕೌಂಟ್ಗೆ ಹಾಕ್ಬಿಟ್ಟು ಅಲ್ಲಿ ಜೀರೋ ಮಾಡ್ಬಿಟ್ಟು ಆ ಥರದ್ದೆಲ್ಲ ಏನೋ ಆಟ ಆಡಿಸಿ ಬ್ಯಾಂಕ್ ಅವ್ರಿಗೆಲ್ಲ ಕೊಟ್ಟು. ಬಟ್ ಆಕ್ಚುಲಿ ಅದು ಕ್ರೈಮ್. ಅಂದ್ರೆ ಈ ಥರದ್ದು ನಾವು ಆ ದುಡ್ಡಿನ ಬಂದಿದ್ದನ್ನ ಅದು ಆಟ ಆಡ್ಸೋದಾಗ್ಲಿ ಬರೀ ಈ ಥರದ್ದು ಏನು ಮಾಡ್ತೀವೋ ಅದೆಲ್ಲ ಕ್ರೈಮ್ ಆಗುತ್ತೆ, ಅದು ಜೈಲು ಆಗುತ್ತೆ. ಸೊ ಈ ಥರದ್ದು ಹೆಂಗೆಲ್ಲ ಮಾಡಿದಾಗ ನನಗೆ ಅನಿಸ್ತು, ಇದೊಂಥರ ಚೆನ್ನಾಗಿದೆ ಅಂದಾಗ ನನ್ನ ಅಸೋಸಿಯೇಟು ಮನೋಹರ್ ಅಂತ, ಸೊ ಅವ್ನಿಗೊಂದ್ಸತಿ ನಾವೇನೋ ಒಂದು ಬೇರೆ ಫಿಲ್ಮ್ದು ಡಿಸ್ಕಷನ್ ಇರ್ಬೇಕಾದ್ರೆ ಹಿಂಗೆ ಆಯ್ತಂತೆ ಮಗ, ಈ ಥರದ್ದು ನಮ್ಮ ಮಿಸಸ್ ಹಿಂಗೆ ಬ್ಯಾಂಕಲ್ಲಿ ಹಿಂಗಾಗಿದೆ ಅಂತ ಅವ್ನು ಸುಮ್ಮನೆ ಹೇಳ್ದೆ, ನಾನು ಕತ್ ಸುಮ್ಮನೆ ಇವತ್ತು ಹಿಂಗೆ ಇವೆಂಟ್ ಆಗಿದೆ ಅಂತ ಹೇಳ್ದೆ. ಬಟ್ ಅವನೊಂಥರ ಹೆಂಗೆ ಹೇಳ್ದ, ಅಣ್ಣ ಇದು ಹಿಂಗೆ ಮಾಡಿದ್ರೆ ಹೆಂಗಿರುತ್ತೆ ಅಂದ್ಬಿಟ್ಟು, ಹಿಂಗೆ ಒಬ್ಬ ಬ್ಯಾಂಕರ್ ಇರ್ತಾನೆ, ಆ ಥರದ್ದು ಹಿಂಗೆ ಕಳೆದೋಗುತ್ತೆ, ಅದು ಹಿಂಗಾದ್ಮೇಲೆ ಇವ್ರು ಹೆಂಗೆ ಹುಡುಕ್ತಾರೆ ಅನ್ನೋದೇ ಕತೆ ಹೆಂಗಿರುತ್ತೆ ಅಣ್ಣ ಅಂತ ಒಂಥರ ಕತೆ ಥರನೇ ಹೇಳ್ಬಿಟ್ಟ ನನಗೆ. ಓಕೆ, ಇದೊಂಥರ ಚೆನ್ನಾಗಿದೆಲ್ಲ, ಈ- ಈ ಪ್ಲಾಟೇ ಒಂಥರ ಚೆನ್ನಾಗಿ ವರ್ಕೌಟ್ ಮಾಡ್ಬೋದು, ಆಮೇಲೆ ಈ ಕತೆನೇ ಒಂಥರ ಬೇರೆ ಥರ ಇದೆ ದ್ಯಾನ್ ರೆಗ್ಯುಲರ್ ಕಮರ್ಷಿಯಲ್ ಆಗಲಿ ಒಂದು ಕಂಟೆಂಟ್ ಅಂದ್ರೂ ಬೇರೆ ಥರದ್ದೇನೋ ಇದೆ ಅಂದಾಗ, ಸೊ ಇದನ್ನ ಮಾಡಿದ್ರೆ ವರ್ಕೌಟ್ ಆಗೇ ಆಗುತ್ತೆ ಅನ್ನೋದು ಆ ಪಾಯಿಂಟಲ್ಲಿ ಮಾಡೋದು. ಸೊ ಬೇಸಿಕಲಿ ರಿಸರ್ಚ್ ಅಂದರೆ ನಮಗೆ ನಮ್ಮ ಮಿಸಸ್ಸೇ ಬ್ಯಾಂಕರ್ ಆಗಿರೋದ್ರಿಂದ ಅವರು ಹೆಂಗೆ ವರ್ಕ್ ಮಾಡ್ತಾರೆ, ಲಾಕರ್ಸಲ್ಲಿ ಹೆಂಗೆ ವರ್ಕ್ ಆಗುತ್ತೆ, ಸೊ ಅದೇ ಟೆಕ್ನಿಕಲ್ ಸೈಡ್ ಅವರಿಂದನೇ ನಾವು ಒಂದಷ್ಟು ಮಾಡಿ ಒಂದಷ್ಟು ಜನ ಫ್ರೆಂಡ್ಸು ಇದ್ರು ನಮ್ಗೆ, ಅವ್ರಿಗೆ ಬರೋವಂಥ ಕಾಮನ್ ಫ್ರೆಂಡ್ಸ್. ಸೊ ಬ್ಯಾಂಕಲ್ಲಿ ಹೆಂಗೆ ವರ್ಕ್ ಮಾಡ್ತಾರೆ, ಹೆಂಗೆ ಇವಾಗ ಎಲ್ಲ ಬ್ಯಾಂಕರ್ಗೆ ಹೋದಾಗ್ಲೂ ನೀವು ಅನ್ಕೊಳ್ಳಿ, ಎಲ್ಲರೂ ಸಾಫ್ಟಾಗಿ ಹ್ಯಾಂಡಲ್ ಮಾಡಲ್ಲ, ಏನ್ರಿ ಲೈನ್ ನಿಂತ್ಕೊಡ್ರಿ, ಹಿಂಗೆ ಬರ್ರಿ ಹಂಗೆ ಬರ್ರಿ, ನಾವು ಬೆಳಗ್ಗೆಯಿಂದ ಕೊಡ್ತಂದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬ್ಯಾಂಕರ್ ನಮಗೋಸ್ಕರ ಕೆಲಸ ಮಾಡ್ತಿರ್ತಾರೆ ಅವರು. ಬಟ್ ಅವ್ರು ಹೆಂಗೆ ಅಂದ್ರೆ ಅವ್ರಿಗೇನೋ ನಾವು ಭಿಕ್ಷೆ ಬಿಡ್ತೀವಿ ನಮ್ಮ ದುಡ್ಡನ್ನ ಅನ್ನೋ ಪಾಯಿಂಟಲ್ಲಿ ಅವರು ಹಂಗಲ್ರಿ ನೀವೆಲ್ಲ ನಿಂತ್ಕೊಂಬರ್ರಿ ಅಂಕಲ್ ಫಿಲ್ ಮಾಡೋಕ್ಕಾಗಲ್ವಾ, ನಾವೆಲ್ಲ ಹಿಂಗೆ ಹಂಗೆ ಅಂತ ತುಂಬ ರೂಡಾಗಿ ಬಿಹೇವ್ ಮಾಡ್ತಾರೆ. ಆ್ಯಕ್ಚುಲಿ ಅವರು ನಮ್ದೆಲ್ಲ ನೀಟಾಗಿ ಅವ್ರು ಒಂದು ಬರೆಯಕ್ಕೆ ಬರಲ್ಲ ಅಂದ್ರೆ ಅವರೇ ಬರೆದು ನಮ್ಗೆ ಹೆಲ್ಪ್ ಮಾಡುವಂಥ ಪಾಯಿಂಟ್ ಇರುತ್ತೆ. ಸೊ ಆ ಥರದ್ದೆಲ್ಲ ಒಂದಷ್ಟು ಕ್ಯಾರೆಕ್ಟರ್ನ ತಂದು ಬ್ಯಾಂಕಲ್ಲಿ ಹೆಂಗಿರ್ತಾರೆ, ನಾವು ಒಂದಷ್ಟು ಆ್ಯಕ್ಚುಲಿ ಹೋಗಿ ಕೂತ್ಕೊಂಡು ಒಂದು ದಿನ ಎಲ್ಲ ಬ್ಯಾಂಕಲ್ಲಿ ಕೂತ್ಕೊಂಡು ಹೆಂಗೆ ಮಾಡ್ತಾರೆ ಅವರು, ಸೊ ಹೆಂಗಿರುತ್ತೆ ಅನ್ನೋದೆಲ್ಲ ಓವರಾಲ್ ಒಂದಷ್ಟು ರಿಸರ್ಚನ್ನು ಮಾಡಿ ಆಗ ಓಕೆ ಬ್ಯಾಂಕಲ್ಲಿ ಹಿಂಗೆ ನಡೆಯುತ್ತೆ. ಸೊ ಟೆಕ್ನಿಕಲ್ ಆಗಿ ನಮ್ಮ ಮಿಸ್ಸಸ್ ಅವ್ರು, because ಯಾಕಂದರೆ ನಮಗೆ ಕಾಮನ್ ಪೀಪಲ್ಗೆ ಎಲ್ಲೂ ಆ ಟೆಕ್ನಿಕಲ್ ಥಿಂಗ್ ಕೂಡ ಗೊತ್ತಾಗಲ್ಲ, ತೋರಿಸೋದು ಇಲ್ಲ. ಲಾಕರ್ಸ್ ಹೆಂಗಿರುತ್ತೆ, ಅವ್ರ ಸೆಟಪ್ ಹೆಂಗೆ, ಕ್ಯಾಶನ್ನು ಹೆಂಗೆ ಡಿಸ್ಪ್ಯಾಚ್ ಮಾಡ್ತಾರೆ, ಎಲ್ಲಿಂದ ತರ್ತಾರೆ, ಸೊ ಇದೆಲ್ಲ ಐಟಮ್ ಇರಲ್ಲ. ಸೊ ಅವ್ರದ್ದು ಅವಾಗ ನಾವು ನಮ್ಮ ಮಿಸ್ಸಸ್ ಕಡೆಯಿಂದ ಈ ಪಾಯಿಂಟ್ಸ್ ಅಷ್ಟು ತಿಳ್ಕೊಂಡು ನಾವು ಬ್ಯಾಂಕಲ್ಲಿ ನಿಂತ್ಕೊಂಡು ಅವರು ನಮಗೆ ಕಾಮನ್ ಆಡಿಯನ್ಸ್ಗೆ ಹೆಂಗೆ ಅವರು ಪೋರ್ಟ್ರೇ ಮಾಡ್ತಾರೆ, ಹೆಂಗೆ ಬಿಹೇವ್ ಮಾಡ್ತಾರೆ ಅನ್ನೋ ಒಂದಷ್ಟು ನೋಡಿ ಒಂದಷ್ಟು ಸ್ಕ್ಯಾಮ್ ಆಗಿದ್ದು. ರೀಸೆಂಟಾಗಿ ಒಂದು ಪ್ರಾಬ್ಲಮ್ ಆಗಿತ್ತು ಇವ್ರದ್ದು, ಶಂಕರ್ ಬಿದ್ರಿ ಅವರು ಎಕ್ಸ್ ಕಮಿಷನರ್ ಇದ್ರು, ಅವ್ರದ್ದು ಆ್ಯಕ್ಚುಲಿ ಒಂದು ತೊಂಬತ್ತಾರು ಸಾವಿರದ್ದೇನೋ ಒಂದು ಅವ್ರಿಗೇನೆ ಫೋನ್ಪೇ ಈ ಥರದ್ದೇನೋ ಅಂದ್ರಲ್ಲಿ ಸ್ಕ್ಯಾಮ್ ಆಗೋಗ್ಬಿಟ್ಟಿತ್ತು. ಜಸ್ಟ್ ಸೇ ಒಬ್ರು ಕಮಿಷನರ್ ಅವ್ರಿಗೇನೆ ಆ ಥರದೊಂದು ಪ್ರಾಬ್ಲಮ್ ಆಗುತ್ತೆ ಅಂದರೆ ಕಾಮನ್ ಮ್ಯಾನ್ಗೆ ಅಂದರೆ ಆ ಥರದ್ದು ಈಸಿ ಆಗಿಬಿಡುತ್ತೆ, ಗೊತ್ತೇ ಆಗಲ್ಲ ನಮ್ಗೆ ಅಮೌಂಟ್ ಹೋಯ್ತು ಅಂತ.
ಹ್ಞೂ ಹ್ಞೂ ಹೌದು.
ಅಟ್ಲೀಸ್ಟ್ ಅಲ್ಟಿಮೇಟ್ಲಿ ನಾವು ಒಂದು ಲಾಸ್ಟಿಗೆ ಎಲ್ಲ ಹೋಗಿ ಫೋನ್ಪೇ ಮಾಡ್ಬೇಕಾದ್ರೆ ಗೊತ್ತಾಗೋದು ಬ್ಯಾಂಕಲ್ಲಿ ಕಾ ದುಡ್ಡಿಲ್ಲ ಅನ್ನೋ ಪಾಯಿಂಟ್.
ಹ್ಞೂ
ಸೊ ಒಂದಷ್ಟು ಇಷ್ಟೊಂದೆಲ್ಲ ಎಲಿಮೆಂಟ್ಗಳು ಸಿಕ್ತು ನಾವು ಬ್ಯಾಂಕಲ್ಲಿ ಏನೇನು ಮಾಡ್ಬೋದು ಅಂದಾಗ. ಸೊ ಇವನ್ನೆಲ್ಲ ಪ್ಲ್ಯಾನ್ ಮಾಡಿ ಆ ಕ್ಯಾರೆಕ್ಟರ್ಗಳು ಈ ಈ ಇನ್ಸಿಡೆಂಟ್ ಎಲ್ಲ ಚೆನ್ನಾಗಿಟ್ಟರೆ ಪ್ಲ್ಯಾನ್ಸ್ ಆಗುತ್ತೆ ಅಂದ್ಬಿಟ್ಟು, ಸೊ ಅದರಿಂದ ಈ ಥರದ್ದು ಕತೆ we can create it sir.
ಹ್ಞೂ ಹ್ಞೂ Super sir. So finally ಈಗ ಐದನೇ ತಾರೀಕು ರಿಲೀಸ್ ಆಗ್ತಿದೆ ಸಿನಿಮಾ, ಗಣೇಶ ಹಬ್ಬಕ್ಕೆ ಬರ್ತಾ ಇದೆ. ಸೊ ಏನು ಹೇಳ್ತೀರಾ ಸಿನಿಮಾ ಬಗ್ಗೆ?
ಸಿನಿಮಾ ತುಂಬ ಚೆನ್ನಾಗಿದೆ. ಕಣ್ ಒಂದು ಕಾಂಟೆಂಟ್ ಓರಿಯೆಂಟೆಡ್ ಆಗಿ ಸಬ್ಜೆಕ್ಟ್ ಮಾಡಿರೋದು, ಆ್ಯಕ್ಷನ್ಸ್ ಇದೆ. ಒಂದು ಕಾಂಟೆಂಟ್ ಓರಿಯೆಂಟೆಡ್ ಪ್ಲಸ್ ಆ್ಯಕ್ಷನ್ ಸೀಕ್ವೆನ್ಸ್ನ ಬ್ಲೆಂಡ್ ಮಾಡಿ ಒಂದು ಕಮರ್ಷಿಯಾಲಿಟಿನೂ ಬೇಕು. ಇವಾಗ ಬರೀ ಒಂದು ಕಾಂಟೆಂಟ್ ಸಿನಿಮಾನೂ ಕಂಪ್ಲೀಟಾಗಿ ನೋಡಲ್ಲ, ಯಾಕಂದರೆ ಥಿಯೇಟ್ರಿಗೆ ಓ ಟಿ ಟಿಲಿ ನೋಡೋಣ ಬಿಡು ಅಂದ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ನಾವು ಥಿಯೇಟರ್ಗೂ ಬರ್ತಾಯಿದ್ದೀವಿ ಅನ್ನೋ ಕಾರಣ ಅದು ಒಂದು ಕಮರ್ಷಿಯಲೈ ಕಮರ್ಷಿಯಾಲಿಟಿನೂ ಇರಲೇಬೇಕು.
ಹ್ಞೂ ಹ್ಞೂ
ಅಂದರೆ ಆ್ಯಕ್ಷನು ಇದೆ, ಒಂದು ಕಾಂಟೆಂಟ್, ಒಂದು ಕತೆನೂ ಒಳ್ಳೆ ಕತೆನೂ ಇದೆ.
ಹ್ಞೂ
ಒಂದು ಥಿಯೇಟ್ರಿಗೆ ಬಂದು ನೋಡಿದ್ರೆ ಅದರಲ್ಲಿ ಒಂದು ಕ್ಲಾಸ್ ಆಗಿರ್ಬೋದು, ಒಂದು ಮಾಸ್ ಎಲಿಮೆಂಟ್ಸ್ ಇರ್ಬೋದು, ಒಂದು ಲವ್ ಎಲಿಮೆಂಟ್ಸ್ ಇರ್ಬೋದು, ಒಂದು ಕಾಮಿಡಿ ಇರ್ಬೋದು, ಎಲ್ಲ ಥರ ಎಮೋಷನ್ಸು, ಎಲ್ಲ ಥರ ಎಲಿಮೆಂಟ್ಸು ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಎಲ್ಲ ಥರ ಕ್ಯಾಟಗರಿ ಆಫ್ ಆಡಿಯನ್ಸ್ಗೂ ಇಷ್ಟ ಆಗೋಂಥ ಸಿನಿಮಾ. ಒಂದು ಶುಕ್ರ ಶುಕ್ರವಾರ, ಶನಿವಾರ, ಭಾನುವಾರ ರಜಾ ಇರೋದ್ರಿಂದ ಒಂದು ಸಲ ಬಂದು ನೋಡಿದ್ರೆ ಅವರು ಇಷ್ಟಪಡ್ತಾರೆ ಅಂತ ನನ್ನ ಎಕ್ಸ್ಪೆಕ್ಟೇಷನ್ಸ್ ಇದೆ.
ಹ್ಞೂ Super sir. Sir thank you sir ಎಲ್ಲರಿಗೂ ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you so much sir.
Thank you.
So cinema trailer ತುಂಬ ಚೆನ್ನಾಗಿದೆ. All the best sir, ಒಳ್ಳೇದಾಗಲಿ ಸಿನಿಮಾಗೆ.
Thank you sir. Thank you so much sir.
Thank you sir.
Thank you so much sir.
Thank you.